Sahaja Sandarshana ಸಂದರ್ಶನಗಳಿಗಾಗಿ ಇರುವಂತಹ ವಿಶೇಷ ವಾಹಿನಿ.
ಎಲ್ಲರಿಗೂ ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಕ್ಷಿತಿಜ ದಿನಪತ್ರಿಕೆ ಸಂಪಾದಕ ಹಾಗೂ ಸಹಜ ಸಂದರ್ಶನ ಚಾನೆಲ್ ವ್ಯವಸ್ಥಾಪಕ ಕೃಷ್ಣ ಬನಾರಿ ಮಾತಾಡ್ತಾ ಇದ್ದೀನಿ. ಈ ಹಿಂದೆ ಹಲವಾರು ನಾವು ಸಂದರ್ಶನಗಳನ್ನ ಮಾಡಿದ್ದೀವಿ. ಜನಪ್ರತಿನಿಧಿಗಳಿರ್ಬೋದು ಅಥವಾ ಸಾಂಸ್ಕೃತಿಕ ಕ್ಷೇತ್ರಗಳಲ್ಲಿ ಮುಂಚೂಣಿಯಲ್ಲಿರುವಂಥವರು, ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಮುಂಚೂಣಿಯಲ್ಲಿರುವಂಥವರು, ಸಾಕಷ್ಟು ಜನರನ್ನ ನಾವು ಸಂದರ್ಶನವನ್ನು ಮಾಡಿದ್ದೇವೆ. ವೀಕ್ಷಕರು ಬಹಳಷ್ಟು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದೀರಿ. ನಿಮ್ಮ ಸಹಕಾರ ಹೀಗೆ ಮುಂದುವರಿಯಲಿ. ಇವತ್ತು ನಾವು ಶಿವಮೊಗ್ಗದ ಸ್ವಾಮಿ ವಿವೇಕಾನಂದ ಬಡಾವಣೆಯಲ್ಲಿರುವ ಶ್ರೀ ನಾಗಸುಬ್ರಹ್ಮಣ್ಯ ದೇವಸ್ಥಾನದ ಆವರಣದಲ್ಲಿ ಇದ್ದೇವೆ. ಇಲ್ಲಿಯ ಪ್ರಧಾನ ಅರ್ಚಕರಾದಂತಹ ಶ್ರೀ ಸಂದೇಶ ಉಪಾಧ್ಯ, ಶಂ ಸಂದೇಶ ಉಪಾಧ್ಯ ಅವರನ್ನ ಇವತ್ತು ನಾವು ಈ ಸಂದರ್ಶನವನ್ನ ದಲ್ಲಿ ಭೇಟಿ ಮಾಡ್ತಾ ಇದ್ದೀವಿ. ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಹಾಗೆ ಹಲವಾರು ವಿಷಯಗಳಿವೆ, ವಿಚಾರಗಳಿವೆ. ಅವುಗಳ ಕುರಿತು ಅವರ ಜೊತೆ ನಾವು ಇವತ್ತು ಮಾತಾಡ್ತಿದ್ದೀವಿ. ಸಂದೇಶ ಉಪಾಧ್ಯ ಅವರಿಗೆ ನಮಸ್ಕಾರ.
ನಮಸ್ಕಾರ ಕೃಷ್ಣಮ್ಮನ, ನಮಸ್ಕಾರ.
ನಮಸ್ಕಾರ.
ಎಲ್ಲ ವೀಕ್ಷಕರಿಗೂ ಕೂಡ ನಮಸ್ಕಾರಗಳು. ಎಲ್ಲರಿಗೂ ನಾಗಸುಬ್ರಹ್ಮಣ್ಯ ಅನುಗ್ರಹ ಸಿಗಲಿ ಅಂತ ಪ್ರಾರ್ಥಿಸ್ಕೊಳ್ತೇನೆ.
ಶಿವಮೊಗ್ಗದಲ್ಲಿ ವಿಶೇಷವಾಗಿ ಏಕೈಕ ಅಂತಲೂ ಹೇಳ್ಬೋದು ಶ್ರೀ ನಾಗಸುಬ್ರಹ್ಮಣ್ಯ ದೇವಸ್ಥಾನ ಈ ಇಲ್ಲಿದೆ. ಆ ಸಾವಿರಾರು ಭಕ್ತಾದಿಗಳು ಇಲ್ಲಿ ಬರ್ತಾ ದೇವಸ್ಥಾನಕ್ಕೆ ಬರ್ತಾ ಇರ್ತಾರೆ. ಈ ದೇವಸ್ಥಾನ ನಾಗಸುಬ್ರಹ್ಮಣ್ಯ ವಿಶೇಷವಾಗಿ ಈ ದೇವಸ್ಥಾನದ ವಿಶೇಷತೆ ಏನು?
ಶಿವಮೊಗ್ಗ ನಗರದಲ್ಲಿ ಏಕೈಕ ದೇವಸ್ಥಾನ ಅಂತಂದ್ರೆ ತಪ್ಪಾಗಲಾರದು. ಯಾಕಂದ್ರೆ ಇದು ಏಕೈಕ ದೇವಸ್ಥಾನವೇ.
ಹಾ, ಸರಿ.
ಯಾಕಂದ್ರೆ ನಾಗನಿಗೋಸ್ಕರ ಇರ್ತಕ್ಕಂಥ ದೇವಸ್ಥಾನ ಶಿವಮೊಗ್ಗದಲ್ಲಿ ಯಾವುದೂ ಇಲ್ಲ, ಯಾವುದೂ ಇಲ್ಲ.
ಹಾ, ದೇವಸ್ಥಾನ ಯಾವುದು ಇಲ್ಲ. ಸರಿ.
ನಾಗನಿಗೋಸ್ಕರ ಇರ್ತಕ್ಕಂಥ ದೇವಸ್ಥಾನ ಅಂದ್ರೆ ಇದೊಂದೇ. ಇದರ ವಿಶೇಷತೆ ಏನು ಅಂತಂದ್ರೆ ವಲ್ಮೀಕದಿಂದ ಕೂಡಿರ್ತಕ್ಕಂಥದ್ದು, ಹುತ್ತದಿಂದ ಕೂಡಿರ್ತಕ್ಕಂಥದ್ದು.
ಹಾ, ಓಕೆ. ಅಂದ್ರೆ ಹುತ್ತದಿಂದ ಹಾ
ಯಾಕೆಂತಂದ್ರೆ ಸಾಮಾನ್ಯ ಯಾವುದೇ ದೇವಸ್ಥಾನ ನೋಡಿದಾಗ ನಾಗನ ದೇವಸ್ಥಾನ ಅಂತಂದ್ರೆ ಒಂದು ಪ್ರತಿಷ್ಠೆ ಮಾಡಿರ್ತಾರೆ, ಒಂದು ಮರದ ಕೆಳಗೆ ಒಂದು ನಾಗನ ಕಲ್ಲಿಟ್ಟು ಪ್ರತಿಷ್ಠೆ ಮಾಡಿ ಪೂಜೆಯನ್ನು ಮಾಡ್ತಿರ್ತಾರೆ.
ಪ್ರತಿಷ್ಠೆಯನ್ನ ಮಾಡ್ತಾರೆ, ಮೂರ್ ಪ್ರತಿಷ್ಠೆಯನ್ನ ಪೂಜೆಯನ್ನ ಮಾಡ್ತಾರೆ. ಹಾ ಹಾ
ಆದ್ರೆ ಇದು ಹಾಗಲ್ಲ. ಇದು ಪುರಾಣದಿಂದ ಉಲ್ಲೇಖವಾಗಿರ್ತಕ್ಕಂಥದ್ದು, ಪೌರಾಣಿಕ ಹಿನ್ನೆಲೆ ಇರ್ತಕ್ಕಂಥದ್ದು.
ಓ ಹ್ಮ್
ಮತ್ತೆ ಇದಕ್ಕೆ ಒಂದು ಹುತ್ತವನ್ನು ಇದ್ದು ಅದ್ರ ಮುಂದೆ ಕಲ್ಲನ್ನ ಪ್ರತಿಷ್ಠೆ ಮಾಡಿರ್ತಕ್ಕಂಥದ್ದು ದೇವಸ್ಥಾನ.
ಹಾ ಹಾ
ನಾವು ಸಾಮಾನ್ಯವಾಗಿ ನಮ್ಮ ಶಿವಮೊಗ್ಗ ಜಿಲ್ಲೆ ಹತ್ತಮುತ್ರದಲ್ಲಿರ್ತಕ್ಕಂತಹ ತರೀಕೆರೆಯಲ್ಲಿ ನೋಡಿರ್ಬೋದು ಅಥವಾ ಕುಕ್ಕೆ ಸುಬ್ರಹ್ಮಣ್ಯದ ಹೆಸರನ್ನ ಕೇಳಿರ್ಬೋದು.
ಹಾ ಹಾ ಹೌದು ಹಾ ಅದೇ ಅದೇ ಹೌದು. ಹ್ಮ್.
ಕುಕ್ಕೆ ಸುಬ್ರಹ್ಮಣ್ಯದ ನಂತರದಲ್ಲಿರ್ತಕ್ಕಂಥ ದೇವಸ್ಥಾನ ಅಂದ್ರೆ ಇದೆ. ಯಾಕೆಂತಂದ್ರೆ ಶಿವಮೊಗ್ಗದಲ್ಲಿ ಇರ್ತಕ್ಕಂಥ, ಯಾಕೆಂದ್ರೆ ತರೀಕೆರೆಯಲ್ಲಿ ಕೂಡ ಹುತ್ತ ಏನಿಲ್ಲ.
ಶಿವಮೊಗ್ಗದ ದೇವಸ್ಥಾನ. ಓಹೋ, ಇಡೀ ಕರ್ನಾಟಕಕ್ಕೆ ಹೋಲಿಸಿದ್ರೆ. ಹಾ ಹಾ ಸರಿ.
ಆ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಹುತ್ತದ ಮುಂದೆ ವಿಗ್ರಹ ಪ್ರತಿಷ್ಠೆ ಆಗಿರ್ತಕ್ಕಂಥದ್ದು.
ಪ್ರತಿ ವಿಗ್ರಹ ಪ್ರತಿಷ್ಠಾಪನೆ ಅದೇ ರೀತಿಯ ಪ್ರತಿಷ್ಠಾಪನೆ ಇಲ್ಲಿ ಆಗಿದೆ.
ಇದು ಕೂಡ ಅದೇ ತರವಾಗಿ ಇರ್ತಕ್ಕಂತಹ ದೇವಸ್ಥಾನ. ಹಾಗಾಗಿ ಶಿವಮೊಗ್ಗ ನಗರದಲ್ಲಿ ಏಕೈಕ ದೇವಸ್ಥಾನ ಅನ್ನತಕ್ಕಂಥದ್ದು ಅದಕ್ಕೋಸ್ಕರವೇ.
ಹಾ ಹಾ
ಮತ್ತೆ ಹುತ್ತದಿಂದ ಕೂಡಿರ್ತಕ್ಕಂಥ ದೇವಸ್ಥಾನ ಆಗಿರ್ತಕ್ಕಂಥ ಅದೊಂದು ವಿಶೇಷವಾಗಿರ್ತಕ್ಕಂಥ ದೇವಸ್ಥಾನ, ತುಂಬಾ ಪ್ರಾತಿನಿಧ್ಯ ಇರ್ತಕ್ಕಂಥದ್ದು, ತುಂಬಾ ಶಕ್ತಿಯುತವಾಗಿರ್ತಕ್ಕಂಥ ದೇವಸ್ಥಾನ
ವಿಶೇಷವಾಗಿದೆ. ಹಾ ಸರಿ ಸರಿ. ಎಷ್ಟು ವರ್ಷಗಳಂದ್ರೆ ಎಷ್ಟು ಏನು ಇತಿಹಾಸ ಇದೆ ಈ ದೇವಸ್ಥಾನಕ್ಕೆ ಅಂತ?
ಇದು. ಇದೊಂದು ಗಾಡಿಕೊಪ್ಪ ಅಂತಕ್ಕಂಥ ಗ್ರಾಮ.
ಹಾ
ಈ ಗಾಡಿಕೊಪ್ಪ ಗ್ರಾಮದಲ್ಲಿ ನಮಗೆ ಸಹಜವಾಗಿ ಇಲ್ಲಿರ್ತಕ್ಕಂಥ ಹಿರಿಯರುಗಳೆಲ್ಲ ಹೇಳಿರ್ತಕ್ಕಂಥ, ಹಿಂದೊಬ್ಬ ರಾಮಸ್ವಾಮಿ ಅಂತ ಒಬ್ಬರು ಇತಿಹಾಸ, ರಾಮ ಭಟ್ರು ಅಂತ ಇತಿಹಾಸ ತಜ್ಞರಿದ್ರು.
ಹಾ ಹೌದು. ಹ್ಮ್ ಹ್ಮ್ ಹಾ
ಅವರು ಹೇಳ್ತಿದ್ರು ಇದು ಅತ್ಯಂತ ಒಂದು ಶ್ರದ್ಧಾ ಕೇಂದ್ರವಿದೆ, ಇಲ್ಲಿ ನಾಗನ ಓಡಾಟವೂ ತುಂಬಾ ಇರ್ತಕ್ಕಂಥದ್ದು, ಇದು ಇತಿಹಾಸಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಇದೆ.
ಶ್ರದ್ಧಾ ಕೇಂದ್ರ, ಬಹಳ ಪುರಾತನವಾದದ್ದು. ಹಾ
ಅರಸರ ಕಾಲದಲ್ಲಿ ಇಲ್ಲೆಲ್ಲ ಬಂದು ಪೂಜೆ ನಡ್ಸ್ಕೊಂಡು ಹೋಗ್ತಾ ಇದ್ರು.
ಓಹೋ ಹೋ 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 ಆಗಿನ ಕಾಲದಲ್ಲೇ ಇದೆ.
ಆಗಿನ ಕಾಲದಲ್ಲಿ ಇದಕ್ಕೆ ಪೂಜೆ ನಡ್ಸ್ಕೊಂಡು ಹೋಗ್ತಿದ್ರು. ಮತ್ತೆ ಇಲ್ಲೆಲ್ಲ ತೋಟ ಗದ್ದೆಗಳೆಲ್ಲ ತುಂಬಾ ಇರ್ತಕ್ಕಂಥದ್ದು.
ಹೌದು.
ಈ ಜಾಗದಲ್ಲಿ ಯಾರೇ ಏನಾದ್ರು ತೊಂದರೆ ಮಾಡಿದ್ರೆ ಅವರಿಗೆ ನಾಗ ಕಣ್ಣಿಗೆ ಕಾಣ್ತಾ ಇದ್ದ ಅನ್ನತಕ್ಕಂಥ ಪ್ರತೀತಿ ಇದೆ, ಅದು ಈಗಲೂ ಕೂಡ ಇದೆ ಅಂತಕ್ಕಂಥದ್ದು ಇದೆ ಅಂತಕ್ಕಂಥದ್ದು ಇತಿಹಾಸಕಾರರಾಗಿರ್ತಕ್ಕಂಥ ರಾಮ್ ಭಟ್ರು ಅಂತ ಹೇಳಿ ಆ ಮಾತನ್ನು ಹೇಳ್ತಾ ಇದ್ರು.
ಹೋ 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 ಅಲ್ಲಿಗೆ ಅಲ್ಲಿಗೆ ಸುಮಾರು ಐನೂರು ವರ್ಷಗಳಿಗಿಂತ ಜಾಸ್ತಿ ಇತಿಹಾಸ ಇರ್ಬೋದು, ಹಳೆಯದಾಗಿರ್ಬೋದು.
ಐನೂರು ವರ್ಷಗಳು ಹಳೆಯದಾಗಿರ್ತಕ್ಕಂಥದ್ದು. ಆದ್ರೆ ನನಗೆ ಗೊತ್ತಿರೋಂಗೆ ಒಂದು ನೂರಿಪ್ಪತ್ತು ವರ್ಷ ಹಳೆದಂತೂ ಇದೆ.
ಹಾ ನೂರಿಪ್ಪತ್ತು ವರ್ಷಗಳ ಆರಂಭದಲ್ಲಿ ಸಣ್ಣ ಪ್ರಮಾಣದ ದೇವಸ್ಥಾನ ಕ್ರಮೇಣ ಎಲ್ಲರ ಸಹಕಾರದೊಂದಿಗೆ ದೊಡ್ಡದಾಯ್ತು, ಬೆಳೀತಾ ಬಂತು.
ನನಗೆ ಗೊತ್ತಿರೋಂಗೆ ನೂರಿಪ್ಪತ್ತು ವರ್ಷ ಹಳೆಯದಿದೆ. ದೊಡ್ಡದಾಯ್ತು. ಆರಂಭದಲ್ಲಿ ಇದು ಒಂದು ಸಣ್ಣಕ್ಕೆ ಈ ಬಡಾವಣೆಯನ್ನ ಸೂಡಾದವ್ರು ಇಂಪ್ರೂವ್ ಮಾಡ್ಬೇಕಾದ್ರೆ ಈ ಜಾಗವನ್ನ ದೇವಸ್ಥಾನ ಮಾಡ್ಬೇಕು ಅಂತ ಬಿಟ್ಕೊಟ್ಟಿರ್ತಕ್ಕಂಥದ್ದು.
ಹೌದು.
Swami Vivekananda Adventures and Sports Club ಅನ್ನೋ ಒಂದು ಸಂಸ್ಥೆಗೆ ಈ ದೇವಸ್ಥಾನ ಇಂಪ್ರೂವ್ ಮಾಡಬೇಕು ಅಂತ ಹೇಳಿ ಬಿಟ್ಕೊಟ್ರು, ಜವಾಬ್ದಾರಿಯನ್ನು ಕೊಟ್ರು.
ಹಾ ಸರಿ. ಹಾ ಹಾ ಜವಾಬ್ದಾರಿಯನ್ನು ಕೊಟ್ಟರು.
ಆದ್ರೆ ಅದು ಹೆಸರು ಅಷ್ಟು ಸಮಂಜಸ ಇಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ಇದಕ್ಕೊಂದು ನಾಗಸುಬ್ರಹ್ಮಣ್ಯ ದೇವಸ್ಥಾನ ಸೇವಾ ಸಮಿತಿ ಅಂತಕ್ಕಂಥದ್ದು ಉಪಸಮಿತಿಯನ್ನು ನಿರ್ಮಾಣ ಮಾಡಿದ್ರು.
ಹಾ ಹಾ ಸಮಿತಿಯನ್ನೇ ಸಮಿತಿಯನ್ನು ರಚನೆ ಮಾಡಿ ಆ ಸಮಿತಿ ಮೂಲಕ ಇಲ್ಲಿಯ ಮಾಡಿಕೊಂಡು ಇಲ್ಲಿ ಅಭಿವೃದ್ಧಿ
ಅದಕ್ಕೆ ಒಂದು ಪದಾಧಿಕಾರಿಗಳನ್ನ ನೇಮಕ ಮಾಡಿಕೊಂಡ್ರು. ಆ ಪದಾಧಿಕಾರಿಗಳಿಂದ ಈ ದೇವಸ್ಥಾನ ಎರಡ್ ಸಾವಿರದ ಐದರಲ್ಲಿ ಇದರ ಭೂಮಿ ಪೂಜೆ ಆಯಿತು.
ಐದರಲ್ಲಿ ಸುಮಾರು ಇಪ್ಪತ್ತು ವರ್ಷ ನಂತರದ ಹಿಂದೆ ಆಯ್ತು.
ಹಾ ಇಪ್ಪತ್ತು ವರ್ಷದ ಹಿಂದೆ ಇದರ ಭೂಮಿ ಪೂಜೆ ಆಯಿತು. ಅಂದ್ರೆ ಅವಾಗ ಭೂಮಿ ಪೂಜೆ ಮಾಡಿದಂಥವ್ರು ಆ ಶೃಂಗೇರಿ ಜಗದ್ಗುರುಗಳಾಗಿರ್ತಕ್ಕಂಥ ಭಾರತೀಯ ತೀರ್ಥ ಮಹಾಸ್ವಾಮಿಗಳು ಈ ಜಾಗದ ಭೂಮಿ ಪೂಜೆಯನ್ನು ನೆರವೇರಿಸಿದ್ರು. ಅಂದ್ರೆ ಅವತ್ತು ಪುಷ್ಪಾರ್ಚನೆ ಮುಖಾಂತರವಾಗಿ ಭೂಮಿ ಪೂಜೆಯನ್ನು ನೆರವೇರಿಸಿದ್ರು. ಅದಾದ ನಂತರದಲ್ಲಿ ಸೂಡಾಧ್ಯಕ್ಷ ಅವಾಗ ರಮೇಶ್ ಅಂತ ಹೇಳಿ ಇದ್ರು, ಅವರು ಈ ಭೂಮಿ ಪೂಜೆಗೆ ಬಂದು ಕಾರ್ಯಕ್ರಮವನ್ನು ಶುರು ಆಗಿರ್ತಕ್ಕಂಥದ್ದು.
ಹಾ ಸರಿ, ಕಾರ್ಯಕ್ರಮ ಅಲ್ಲಿ ದೇವಸ್ಥಾನ ಅಭಿವೃದ್ಧಿ ಹೊಂದ ಬಂತು.
ಅಲ್ಲಿಂದ ದೇವಸ್ಥಾನದ ನಿರ್ಮಾಣದ ಕಾರ್ಯ ಶುರು ಆಗ್ತಾ ಬಂದಿದೆ.
ಸರಿ. ಈ ದೇವಸ್ಥಾನದಲ್ಲಿ ವಿಶೇಷವಾಗಿ ವರ್ಷದ ಇಡೀ ವರ್ಷ ಪೂರ್ತಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ವಿಶೇಷವಾಗಿ ನೀವು ಆ, ಸಾಮಾಜಿಕ ಹಾಗೂ ಸಾಂಸ್ಕೃತಿಕ ಕ್ಷೇತ್ರದಲ್ಲೂ ಆಸಕ್ತಿ ಇರೋದ್ರಿಂದ ಮತ್ತು ದೇವಸ್ಥಾನ ಕೇವಲ ದೇವಾಲಯ ಆಗ್ಬಾರ್ದು, ಅದರಲ್ಲಿ ಸಮಾಜಕ್ಕೆ ಸಮಾಜಮುಖಿಯಾಗಿರ್ಬೇಕು ಅನ್ನೋ ಉದ್ದೇಶ ಸಾಕಷ್ಟು ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀರಿ.
ಹೌದು ಹೌದು
ಸಾಕಷ್ಟು ಸಂಘ ಸಂಸ್ಥೆಗಳು ಕೂಡ ತಾವು ತೊಡಗಿಸಿಕೊಂಡಿದ್ದೀರಿ.
ಹೌದು.
ಈ ದೇವಸ್ಥಾನ ವಿಶೇಷವಾಗಿ ಏನೇನು ಕಾರ್ಯಕ್ರಮಗಳು ಇರ್ತವೆ ವರ್ಷಕ್ಕೆ?
ನಾವು ಧಾರ್ಮಿಕವಾಗಿ ಇದು ನಮ್ಮ ಚೈತ್ರದ ಯುಗಾದಿಯಿಂದ ರಾಮನ ಹಬ್ಬದಿಂದ ಕಾಮನ ಹಬ್ಬದವರೆಗೂ ಕೂಡ ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದೀವಿ.
ಹಾ ಕಾರ್ಯಕ್ರಮಗಳು ಮಾಡ್ತಾ ಇದ್ದೀರಿ.
ಇದೀಗ ಆಶ್ವಯುಜ ಮಾಸ ಹತ್ರ ಬರ್ತಾ ಇದೆ.
ಹಾ
ನವರಾತ್ರಿ ಕಾರ್ಯಕ್ರಮ ಹನ್ನೊಂದು ದಿನವೂ ಕೂಡ ನಡೆಯುತ್ತೆ. ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯುತ್ತೆ, ಬೆಳಗ್ಗೆ ಧಾರ್ಮಿಕ ಕಾರ್ಯಕ್ರಮ ನಡೆಯತಕ್ಕಂಥದ್ದು, ಅನ್ನ ಸಂತರ್ಪಣೆ ಇದ್ದೇ ಇರುತ್ತೆ.
ಹೌದು.
ಕಾರ್ತಿಕ ಮಾಸದಲ್ಲಿ ದಿನವೂ ದೀಪೋತ್ಸವಗಳಿರ್ತಕ್ಕಂಥದ್ದು, ಅದರ ಜೊತೆಗೆ ಉತ್ಥಾನ ದ್ವಾದಶಿ ಆಗಿರಬಹುದು, ರಂಗಪೂಜಾ ಕಾರ್ಯಕ್ರಮ ಆಗಿರ್ಬೋದು, ಸಹಸ್ರ ದೀಪೋತ್ಸವ ಆಗಿರ್ಬೋದು, ಅಗಣಿತ ದೀಪೋತ್ಸವ, ಈ ರೀತಿಯಾಗಿ ಕಾರ್ತಿಕ ಮಾಸದಲ್ಲಿ ಹಲವಾರು ಕಾರ್ಯಕ್ರಮಗಳು ಹಮ್ಮಿಕೊಂಡಿರ್ತೀವಿ.
ದಿನವೂ ದೀಪೋತ್ಸವ. ಓಕೆ. ಹೌದು. ಅನೇಕ ಧಾರ್ಮಿಕ ಕಾರ್ಯಕ್ರಮ ಮಾಡ್ತೀವಿ.
ಇದಲ್ಲದೆ ನೆಕ್ಸ್ಟ್ ಬರ್ತಕ್ಕಂಥ ಧನುರ್ಮಾಸ, ಮಾರ್ಗಶಿರ ಮಾಸ, ಭಗವದ್ಗೀತಾ ಅಭಿಯಾನಗಳನ್ನು ಮಾಡ್ತೇವೆ.
ಹಾ. ಹಾ.
ಮಕ್ಕಳಿಗೆ ಕೃಷ್ಣ ವೇಷ ಸ್ಪರ್ಧೆಗಳು, ಮಕ್ಕಳಿಂದ ಕಥೆಯನ್ನು ಹೇಳ್ಕೊಳ್ತಕ್ಕಂಥ ಈ ಕಾರ್ಯಕ್ರಮಗಳನ್ನ ಮಾಡ್ತಾ ಹೋಗ್ತೇವೆ.
ಓಕೆ.
ಇದು ಹಾಗೆ ಚೈತ್ರ ಮಾಸದಲ್ಲಿ ನಾವು ಯುಗಾದಿ ಹಬ್ಬದಲ್ಲಿ ಪಂಚಾಂಗ ಶ್ರವಣ ಆಗಿರ್ಬೋದು, ಮತ್ತೆ ಆಷಾಢ ಮಾಸದಲ್ಲಿ ಪುರಾಣ ಶ್ರವಣಗಳು, ಆಮೇಲೆ ಅದಲ್ಲದೆ ಬರ್ತಕ್ಕಂತಹ ಗಣಪತಿ ಹಬ್ಬದಲ್ಲಿ ಗಣಪತಿಯನ್ನು ಒಂದು ವಾರಗಳ ಕಾಲ ಇಟ್ಟು ಆರಾಧನೆಯನ್ನು ಮಾಡ್ತೇವೆ.
ಹೌದು. ಹಾ.
ಅವಾಗ ಮಕ್ಕಳಿಗೆ ಗಣೇಶ ವೇಷ ಸ್ಪರ್ಧೆಗಳು, ಆಮೇಲೆ ಗುರುಪೂರ್ಣಿಮೆ ಉತ್ಸವಗಳು, ಇವನ್ನೆಲ್ಲ ಮಾಡ್ತಾ ಇರ್ತೇವೆ.
ಹೌದು. ಇವೆಲ್ಲ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಇದು ಧಾರ್ಮಿಕ ಚಟುವಟಿಕೆಗಳೊಂದಿಗೆ ನಾವು ಎಲ್ಲ ಮಾಸದಲ್ಲೂ ಒಂದು ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬರ್ತಾ ಇದ್ದೀವಿ.
ಹಾ. ಸಾಂಸ್ಕೃತಿಕವಾಗಿ
ಸಾಂಸ್ಕೃತಿಕ ಜನಗಳನ್ನ ಮತ್ತೆ ಯುವ ಪೀಳಿಗೆಯನ್ನ ದೇವಸ್ಥಾನಕ್ಕೆ ಜೋಡಿಸ್ಬೇಕು, ದೇವಸ್ಥಾನಕ್ಕೆ ಬರಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಾವು ವಯಸ್ಸಾದವರಿಗೋಸ್ಕರ ಭಜನಾ ಕಾರ್ಯಕ್ರಮವನ್ನು ಇಟ್ಟಿರ್ತೀವಿ.
ಜೋಡಿಸ್ಕೊಳ್ಳೋಕೆ. ಸರಿ.
ಮಕ್ಕಳಿಗೋಸ್ಕರ ಬಾಲ ಸಂಸ್ಕೃತಿ ಕೇಂದ್ರ ಅಂತ ಪ್ರತಿ ಶನಿವಾರ ಅಲ್ಲಿ ನಡೆಸ್ತೀವಿ.
ಹಾ ಹಾ.
ಒಂದು ಮೂವತ್ತು ಜನ ಮಕ್ಕಳುಗಳು ಬರ್ತವೆ.
ಇಲ್ಲಿ ಭಜನಾ ಪರಿಷತ್ತು ಅನ್ನೋದ್ರ ನೇತೃತ್ವವನ್ನು ಕೂಡ ತಾವೇ ಮಾಡ್ಕೊಂಡು ಅದರ ಮೂಲಕ ಕಾರ್ಯಕ್ರಮಗಳನ್ನು ನೀವೇ ಮಾಡ್ತೀರಿ ಅದನ್ನ.
ಹಾ, ಭಜನಾ ಪರಿಷತ್ ನೇತೃತ್ವ ಈಗ ನನ್ನ ಕೈಯಲ್ಲೇ ಇರ್ತಕ್ಕಂಥದ್ದು. ಅದಲ್ಲದೆ ನಮ್ಮಲ್ಲಿ ಈಗಾಗಲೇ ಒಂದು ಭಜನಾ ಪರಿ ಸಂಘ ಇದೆ, ಶಾರದಾ ಶಂಕರ ಭಜನಾ ಮಂಡಳಿ ಅಂತಿದೆ, ಇಲ್ಲಿ ದೇವಸ್ಥಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು.
ಇಲ್ಲಿಯ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಹಾ ಸಂಬಂಧಪಟ್ಟ ಹಾಗೆ.
ಅವ್ರು ಇಲ್ಲಿ ಭಜನೆಯನ್ನು ಪ್ರತಿ ವಾರದಲ್ಲಿ ಒಂದು ಮೂರ್ನಾಲ್ಕು ದಿನ ಭಜನೆ ಮಾಡ್ತಾರೆ. ಮತ್ತೆ ಎಲ್ಲ ಕಾರ್ಯಕ್ರಮದ ನಿರ್ವಹಣೆಯನ್ನು ಕೂಡ ಅವರೇ ಮಾಡ್ತಾರೆ. ನಮ್ಮ ದೇವಸ್ಥಾನದ ಸೇವಾ ಸಮಿತಿ ಎಲ್ಲ ಕಾರ್ಯಕ್ರಮವನ್ನು ಆಯೋಜನೆ ಮಾಡುತ್ತೆ.
ಹೌದು.
ಅದಕ್ಕೆ ಪೂರಕವಾಗಿ ನಾವು ಮೂರು ಸಂಸ್ಥೆಗಳು ಚೆನ್ನಾಗಿ ಅರ್ಚಕ ವೃಂದ ಆಗಿರ್ಬೋದು, ದೇವಸ್ಥಾನ ಸೇವಾ ಸಮಿತಿ ಆಗಿರ್ಬೋದು, ಭಜನಾ ಮಂಡಳಿಗಳಾಗ್ಬೋದು ಸೇರ್ಕೊಂಡು ಎಲ್ಲ ಕಾರ್ಯಕ್ರಮವನ್ನು ಭಕ್ತರಿಗೆ ಒಳ್ಳೇದಾಗುವ ಉದ್ದೇಶಕ್ಕೋಸ್ಕರ ಮಾಡ್ತಾ ಬಂದಿದ್ದೇವೆ.
ಸಂಸ್ಥೆಗಳು. ಹೌದು. ಆ ನಾಗ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಜನರಲ್ಲಿ ಒಂದು ರೀತಿಯ ಸ್ವಲ್ಪ ಮಟ್ಟಿನ ಭಯ ಮಿಶ್ರಿತ ಭಕ್ತಿ, ವಿಶೇಷ ಬೇ ಬೇರೆ ದೇವರ ದೇವಸ್ಥಾನಗಳಿಗೆ ಹೋಲಿಸಿದ್ರೆ ಈಗ ಶಿವನ ದೇವಸ್ಥಾನ ಇರ್ಬೋದು, ವಿಷ್ಣುವಿನ ದೇವಸ್ಥಾನ ಇರ್ಬೋದು, ಬೇರೆ ಬೇರೆ ದೇವರುಗಳು, ನಮ್ಮ ಮೂವತ್ಮೂರು ಕೋಟಿ ದೇವತೆಗಳು ಅಂತ ನಮ್ಮ ನಂಬಿಕೆ ಇದೆ.
ಹಾ ಹೌದೌದು ಹೌದು ಹೌದು ಹೌದು
ಆದ್ರೆ ನಾಗಕ್ಷೇತ್ರಕ್ಕೆ ಬಂದಾಗ ಒಂದು ರೀತಿಯ ಭಯಮಿಶ್ರಿತ ಆತಂಕ, ಸಾಮಾನ್ಯ ಭಯಮಿಶ್ರಿತ ಭಕ್ತಿ, ಆತಂಕ ಅಲ್ಲ, ಭಯಮಿಶ್ರಿತ ಭಕ್ತಿ ಇರುತ್ತೆ ಜನರಲ್ಲಿ.
ಹಾ ಹೌದು ಹೌದು ಹೌದು.
ಯಾಕೆ ಅದು, ಯಾವ ಕಾರಣಕ್ಕಾಗಿ ಹೇಳಿ?
ಅದು ನಮ್ಮಲ್ಲಿ ಹಿಂದೆ ಒಂದು ಮಾತಿದೆ, ದಯೆಯೇ ಧರ್ಮದ ಮೂಲವಯ್ಯ ಅನ್ನತಕ್ಕಂಥದ್ದು ಎಷ್ಟು ಸತ್ಯವಿದೆಯೋ ಭಯವೇ ಧರ್ಮದ ಮೂಲವಯ್ಯ ಅನ್ನೋದು ಅಷ್ಟೇ ಸತ್ಯ.
ಹಾ, ಸರಿ. ಓಕೆ.
ಯಾಕೆಂದ್ರೆ ನಾವು ದಯೆ ಇಟ್ಕೊಂಡು ಧರ್ಮವನ್ನು ಆಚರಣೆ ಮಾಡ್ತೀವಿ, ಭಯ ಇಲ್ದಿದ್ರು ಧರ್ಮ ಮಾಡ್ಲಿಕ್ಕೆ ಆಗೋದಿಲ್ಲ.
ಹೌದು. ಹ್ಮ್. ಹಾ.
ಇಲ್ದಿದ್ರೆ ಏನಾಗತ್ತೆ ಅಂತಂದ್ರೆ ನಾಗನ ಕಲ್ಲು ಬೆಳಗ್ಗೆ ಇರುತ್ತೆ, ರಾತ್ರಿ ಯಾರೋ ಎತ್ಕೊಂಡು ಹೋಗ್ಬಿಟ್ಟಿರ್ತಾರೆ.
ಎತ್ಕೊಂಡು ಹೋಗ್ತಾರೆ.
ಒಂದು ಕಲ್ಲು ಸಿಕ್ಕತ್ತೆ, ಫ್ರೀಯಾಗಿ ಸಿಕ್ಕತ್ತೆ ಅಂತ.
ಹೌದು ಹೌದು.
ಯಾಕೆಂದ್ರೆ ನಾಗನ ಕಲ್ಲು ಸಾಮಾನ್ಯ ಕಟ್ಟೆಗಳಲ್ಲಿ ಇರ್ತಕ್ಕಂಥದ್ದು.
ಓ ಹಾ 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 ಹಾಗೆ.
ನಾವೊಂದು ಇನ್ನೊಂದು ಪ್ರತಿಷ್ಠೆ ಮಾಡ್ಬೇಕು ಒಂದು ಕಲ್ಲು ಬೇಕೇ ಬೇಕು.
ಹಾ. ಒಂದು ಕಲ್ಲು, ಸರಿ.
ನಾವು ಹೊಸ ಕಲ್ಲು ಮಾಡ್ಬೇಕು ಅಂದ್ರೆ ಒಂದು ಐದು ಸಾವಿರ ರೂಪಾಯಿ ಖರ್ಚು ಬರುತ್ತೆ.
ಹಳೆಯ ಕಲ್ಲುಗಳು ಹೋಗೇ ಬಿಡ್ ಎತ್ಕೊಂಡು ಹೋಗ್ಬಿಡ್ತಾರೆ.
ಹಳೆ ಕಲ್ಲೇ ಎತ್ಕೊಂಡು ಹೋಗ್ಬಿಡ್ಬೋದಲ್ಲ. ಅದಕ್ಕೆ ದಯೆ ಧರ್ಮದ ಮೂಲ ಎಷ್ಟು ಸತ್ಯ ಇದೆಯೋ ಭಯವೇ ಧರ್ಮದ ಮೂಲವಯ್ಯ ಅನ್ನತಕ್ಕಂಥದ್ದು ಅಷ್ಟೇ ಸತ್ಯ ಆಗಿರ್ತದೆ.
ಮೂಲ ಅಂತ ಅದು ಅದು ಅಷ್ಟೇ ಅಲ್ಲ.
ಹಾಗಾಗಿ ನಾಗನವಾಗಿ ಅದಕ್ಕೋಸ್ಕರ ಒಂದು ಭಯ ಇಟ್ಕೊಂಡಿರ್ತಾರೆ.
ನಾಗನ ಬಗ್ಗೆ ವಿಶೇಷವಾಗಿ ಹಾ ವಿಶೇಷವಾಗಿ
ಅಂದ್ರೆ ಏನು ಅಂತಂದ್ರೆ ಕಣ್ಣಿಗೆ ಕಾಣ್ತಕ್ಕಂಥ ದೇವರುಗಳಲ್ಲಿ ಹಲವಾರು ಇರ್ತಕ್ಕಂಥ ಒಂದು ಗೋ ಇದೆ, ಒಂದು ಸೂರ್ಯ ಇದ್ದಾನೆ, ಒಂದು ಅಗ್ನಿ ಇದೆ.
ಹಾ. ಹ್ಮ್.
ಅದೇ ರೀತಿಯಾಗಿ ಕಣ್ಣಿಗೆ ಕಾಣ್ತಕ್ಕಂಥ ದೇವರುಗಳಲ್ಲಿ ನಾಗನೂ ಕೂಡ ಒಂದಿರ್ತಕ್ಕಂಥದ್ದು.
ದೇವರು ನಾ ನಾಗ ಕಣ್ಣಿಗೆ ಕಾಣುವಂತ ದೇವರು.
ಹಾಗಾಗಿ ಕಣ್ಣಿಗೆ ಕಾಣ್ತಾನೆ. ಹಾಗ ಆಮೇಲೆ ಭಗವಂತನನ್ನ ಭಯದಿಂದ ಆರಾಧನೆ ಮಾಡಬಾರ್ದು, ಪ್ರೀತಿಯಿಂದ ಆರಾಧನೆ ಮಾಡಬೇಕು, ಭಕ್ತಿಯಿಂದ ಆರಾಧನೆ ಮಾಡಬೇಕು.
ಸರಿ.
ಭಗವಂತ ಕೃಷ್ಣ ಗೀತೆಯಲ್ಲಿ ಹೇಳಿದ್ದಾನೆ, ನೀವು ಪತ್ರಂ ಪುಷ್ಪಂ ಫಲಂ ತೋಯಂ ಯೋಮೇ ಭಕ್ತ್ಯಾ ಪ್ರಯಚ್ಛತಿ ಅಂತ.
ತೋ ತೋಯಂ. ಹೌದು.
ನೀವು ಯಾವುದೇ ರೀತಿಯಾಗಿರ್ತಕ್ಕಂಥ ನನ್ನನ್ನು ಆರಾಧನೆ ಮಾಡಿದ್ರು ಕೂಡ ಅಥವಾ ಏನೇ ರೀತಿಯ ಕೊಟ್ಟರು ಕೂಡ ಭಕ್ತಿಯಿಂದ ಕೊಡಿ, ಅದನ್ನ ನಾನು ಸ್ವೀಕರಿಸ್ತೀನಿ ಅಂತ.
ಭಕ್ತಿಯಿಂದ ಏನನ್ನ ಅರ್ಪಿಸಿದ್ರು ಹೌದು, ಸ್ವೀಕರಿಸ್ತೇನೆ ಅಂತ.
ಭಯದಿಂದ ಕೊಟ್ರೆ ಅವನು ಸ್ವೀಕರಿಸಲ್ಲ, ನಾವು ಕೊಡಕ್ಕಾಗೋದಿಲ್ಲ.
ಸ್ವೀಕರಿಸ್
ಹಾಗಾಗಿ ನಾನು ಎಲ್ರಿಗೂ ಹೇಳ್ತಕ್ಕಂಥದ್ದು ಏನು ಅಂದ್ರೆ, ನಾವು ಯಾವ ರೀತಿಯಾಗಿ ನಿಯಮ ನಿಯಮ ಪುರಸ್ಸರವಾಗಿರ್ತೀವೋ ಆ ತರವಾಗಿರೋಣ.
ಹಾ ಹಾ
ಹೊಸ ಹೊಸ ರೀತಿಗಳು ಇಟ್ಕೊಂಡು ದೇವ್ರ ಮೇಲೆ ಒಂದು ರೀತಿಯಾಗಿರ್ತಕ್ಕಂಥ ವಿಕೋಪವನ್ನ ದೇವರ ತಲೆ ಮೇಲಿಂದ ನಮಗೆ ಬರೋ ಹಂಗೆ ಮಾಡ್ಕೊಳ್ಳೋದು ಬೇಡ.
ಮಾಡ್ಕೊಳ್ಳಿ.
ಶ್ರದ್ಧೆಯಿಂದ ಆರಾಧನೆ ಮಾಡೋಣ, ಭಕ್ತಿಯಿಂದ ಆರಾಧನೆ ಮಾಡೋಣ. ಭಯ ಅನ್ನತಕ್ಕಂಥ ಭಗವಂತನ ಮೇಲೆ, ಯಾಕಂದ್ರೆ ತಾಯಿ ಮೇಲೆ ನಾವು ಯಾವತ್ತೂ ಆ ಭಯ ಇಟ್ಕೊಂಡಿರಲ್ಲ, ತಾಯಿಯ ಸಲಿಗೆ ಜಾಸ್ತಿ ಇರುತ್ತೆ.
ಹಾ ಹೌದು, ಭಯ ಇಟ್ಕೊಳ್ಳಿ, ಪ್ರೀತಿಯಿಂದ. ಹೌದು ಹೌದು
ಹಾಗಾಗಿ ಭಗವಂತ ಅಂತಂದ್ರೆ ತಾಯಿ ಇದ್ದ ಹಾಗೆ. ಹಾಗಾಗಿ ನಾವು ಭಗವಂತನ ಆರಾಧನೆ ಅಥವಾ ನಾಗನ ಆರಾಧನೆ ಮಾಡ್ಬೇಕಾದ್ರೆ ಶ್ರದ್ಧೆಯಿಂದ ಪ್ರೀತಿಯಿಂದ ಆರಾಧನೆ ಮಾಡ.
ಹೌದು.
ಆದ್ರೆ ಮಡಿ ಮತ್ತು ಮೈಲಿಗೆಗಳು ನಾಗನಿಗೆ ಅತ್ಯಂತ ಮುಖ್ಯವಾಗಿರ್ತಕ್ಕಂಥದ್ದು.
ಹಾ ಅದೇ ಅದೇ ನಾನು ಅದನ್ನೇ ಪ್ರಶ್ನೆ ಮಾಡ್ತಾ ಇದ್ದೆ. ಈಗ ನಾಗ ದೇವಸ್ಥಾನಕ್ಕೆ ವಿಶೇಷ ಮಹಿಳೆಯರು ಇರ್ಬೋದು ಅಥವಾ ಆ ನಾಗ ದೇವಸ್ಥಾನಕ್ಕೆ ಬರುವಾಗ ಹೆಚ್ಚು ಶುದ್ಧತೆಯಿಂದ ಬರಬೇಕು, ಹೆಚ್ಚು ಆ ಪಾವಿತ್ರ್ಯತೆಯಿಂದ ಬರಬೇಕು ಅನ್ನೋದನ್ನ ಸಾಮಾನ್ಯ ಪ್ರತೀತಿಯಲ್ಲಿದೆ.
ಹಾ ಹಾ ಹೌದು, ಪಾವಿತ್ರ್ಯತೆಯಿಂದ ಕೂಡಬೇಕು ಕೂಡಬೇಕು ಇದೆ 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 ಹೌದು ಹೌದು.
ಅದು ಹೌದಾ ಅಥವಾ ಇಲ್ವಾ, ಹೇಗೆ?
ಅಯ್ಯೋ ಖಂಡಿತವಾಗಿ ನಾವು ಯಾವುದೇ ರೀತಿಯಾಗಿರ್ತಕ್ಕಂಥ ನಾಗ ಅಂತಕ್ಕಂಥದ್ದಲ್ಲ, ಯಾವುದೇ ದೇವರನ್ನ ಆರಾಧನೆ ಮಾಡಿದ್ರು ಪಾವಿತ್ರ್ಯತೆಯಿಂದನೇ ಮಾಡ್ಬೇಕು.
ಹಾ ಹಾ ದೇವಸ್ಥಾನಕ್ಕೆ ಹೌದು ಹೌದು,
ಅಶುದ್ಧಿಯಿಂದ ಮಾಡ್ತಕ್ಕಂಥದ್ದು ಹೌದು, ಮನಃಶುದ್ಧಿ ಇದ್ದು ನಾವು ಭಗವಂತನ ಆರಾಧನೆ ಮಾಡಿದ್ರೆ ಅದು ಶ್ರೇಯಸ್ಕರ ಅಂತ ಹೇಳ್ತಾರೆ.
ಮನಃಶುದ್ಧಿ ದೇಹ ಶುದ್ಧಿಯಿಂದ ಮಾಡ್ಬೇಕು ಅಂತ. ಹೌದು
ಹಾಗಾದ್ರೆ ನಾವು ಎಲ್ಲೋ ಇದ್ಕೊಂಡು ಎಲ್ಲೋ ದೇವರ ಆರಾಧನೆ ಮಾಡಿದ್ರು ಅದು ವಿರೋಧವಾಗ್ತಕ್ಕಂಥದ್ದು.
ಹೌದು
ಹಾಗಾಗಿ ತನುಶುದ್ಧಿ ಮನಃಶುದ್ಧಿ ಸಕಲ ಕಾರ್ಯ ಕಾರಣ ಅಂತಕ್ಕಂಥದ್ದು. ನಮ್ಮ ಎಲ್ಲ ಕಾರ್ಯಗಳು ಕಾರಣವಾಗಬೇಕು ಅಂದಾಗ ಮನಸ್ಸು ಮತ್ತು ತನು ಶರೀರ ಎರಡೂ ಶುದ್ಧಿಯಾಗಿರ್ಬೇಕು.
ಹೌದು.
ಅದಿದ್ದಾಗ ಭಗವಂತ ನಮ್ಮ ಹತ್ರಕ್ಕೆ ಬಂದೇ ಬರ್ತಾನೆ ಅಂತ ಹೆಚ್ಚಿನ ಪಾವಿತ್ರ್ಯತೆ ಪಾವಿತ್ರ್ಯತೆ ಇದೆ.
ನಾಗ ದೇವಸ್ಥಾನಕ್ಕೆ ಹೆಚ್ಚಿನ ಪ್ರಾಶಸ್ತ್ಯ, ಹೆಚ್ಚಿನ ಪಾವಿತ್ರ್ಯತೆಯನ್ನ.
ಯಾಕೆಂದ್ರೆ ನಾವು ಮಡಿಗೆ ಒಂದ್ ಸ್ವಲ್ಪ ಸಂಬಂಧ, ಯಾಕೆಂತಂದ್ರೆ ನಾವು ಸ್ತ್ರೀಯನ್ನ ಎಷ್ಟು ಒಳ್ಳೆ ರೀತಿಯಲ್ಲಿ ಭಾವನೆಯಿಂದ ನೋಡ್ತೀವಿ.
ಹೌದು
ಯಾಕೆಂದ್ರೆ ನಮ್ಮಲ್ಲಿ ಒಂದಿದೆ, ಸ್ತ್ರೀಯರನ್ನ ನಾವು ಇನ್ನೊಂದು ಸ್ತ್ರೀಯರನ್ನ ಹೋಗಿ ಮುಟ್ಟುವಂತ ಪದ್ಧತಿ ನಮ್ಮಲ್ಲಿ ಇಲ್ಲ.
ಸರಿ. ಹಾ
ನಾವು ನಮ್ಮ ತಾಯಿಯನ್ನ ಅಥವಾ ಅಕ್ಕ ತಂಗಿಯರನ್ನ ಯಾರನ್ನೇ ನಾವು ಕುಟ ಮುಟ್ಟಿ ಮಾತಾಡ್ಸಲ್ಲ, ಅವ್ರನ್ನ ಗೌರವದಿಂದ ಮಾತಾಡ್ಸ್ತೀವಿ, ಬಾಮ್ಮ ಹೋಗಮ್ಮ ಅನ್ನೋ ಮಾತಾಡ್ಸ್ತೀವಿ ಅಂತ.
ಹಾ ಹೌದು ಹಾ ಹೌದು ಹಾ ಹೌದು ಹೌದು ಹೌದು.
ಹಾಗೆ ನಾಗನು ಕೂಡ ಅದೇ ರೀತಿಯಾಗಿ ಭಕ್ತಿಗೆ ಮತ್ತು ಮಡಿಗೆ ಸೀಮಿತವಾಗಿರ್ತಕ್ಕಂಥದ್ದು.
ಹಾ ಹೆಚ್ಚು ಹಾ ಹಾ
ಹಾಗಾಗಿ ಅವನನ್ನು ಮಾತಾಡ್ಸ್ಬೇಕಾದ್ರೆ ದೂರದಿಂದ ನಮಸ್ಕಾರ ಮಾಡ್ಬೇಕು, ನಾವು ಏನಾಯ್ತು ಪ್ರಾರ್ಥನೆ ಮಾಡ್ಕೊಳ್ಬೇಕು ಅಂತ ಹೇಳಿ.
ಪ್ರಾರ್ಥನೆಯನ್ನ ಮಾಡ್ಬೇಕು.
ಸುಮ್ನೆ ನಾಗನ ಕಲ್ಲಿದೆ ಅಂತ ಅದನ್ನ ಗಟ್ಟಿ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೊಂಡ್ರೆ ಅದು ಒಳ್ಳೆ ರೀತಿಯಾಗಿರ್ತಕ್ಕಂಥ ಅರ್ಥ ಆಗೋದಿಲ್ಲ ಅಂತ ಹೇಳಿ.
ಹಾ ಹಾ ಹಾ
ಹಾಗಾಗಿ ಅವನನ್ನ ಆ ಸಾನ್ನಿಧ್ಯದಲ್ಲಿ ಇಟ್ಟಾಗ ಮಾತ್ರ ಅವನ ಆ ಅವಕೃಪೆ ನಮಗೆ ಬರದೆ ಅವನ ಕೃಪೆ ನಮಗೆ ಬರ್ತಕ್ಕಂಥದ್ದು.
ಹೌದು. ರಾಹು ಈಗ ನಾಗ ನಾಗನನ್ನು ಸಾಮಾನ್ಯ ಕೇತು ಗ್ರಹಕ್ಕೆ ಹೋಲಿಕೆ, ರಾಹುವಿಗೆ ಹೋಲಿಕೆಯನ್ನ ಮಾಡ್ತಾರೆ.
ಹಾ, ನಾಗನನ್ನ ರಾಹು ಆರಾಧನೆ ಮಾಡ್ತೀವಿ, ರಾಹುಗೆ ಆರಾಧನೆ ಮಾಡ್ತೀವಿ. ಹಾ,
ಯಾಕೆ ಅದು ಯಾವ ರೀತಿ ಅದು?
ಅಂದ್ರೆ ನಮ್ಮಲ್ಲಿ ಹಾ ಸಂಬಂಧ ಇದೆ.
ಗ್ರಹಗಳಿಗೂ ನಾಗಕ್ಕೂ ಏನು ಸಂಬಂಧ ಆ ರೀತಿಯ? ಹಾ
ಆ ಸಮುದ್ರ ಈಗ ನೀವು ಮೊನ್ನೆ ಗಣಪತಿ ಹಬ್ಬದಲ್ಲಿ ಸಮುದ್ರ ಮಥನ ಕಾಲದಲ್ಲಿ ಇತ್ತು.
ಹೌದು ಹೌದು ಹೌದು
ಸಮುದ್ರ ಮಥನ ಕಾಲದಲ್ಲಿ ಒಂದ್ ಕಡೆ ದೇವತೆಗಳು, ಒಂದ್ ಕಡೆ ರಾಕ್ಷಸರು ಸಮುದ್ರವನ್ನು ಮಾಡ್ತಾ ಇರ್ತಾರೆ.
ಹೌದು ಹೌದು ಹೌದು.
ಆ ಸಮುದ್ರ ಮಥನದಲ್ಲಿ ಆ ಹಾವನ್ನ ಹಿಡಿದು ಮಂದಾರ ಪರ್ವತದಲ್ಲಿ ಮಂದಾರ ಪರ್ವತ ಕುಸಿಯತ್ತೆ.
ವಾಸುಕಿಯನ್ನ ಹ ವಾಸು ವಾಸುಕಿಯನ್ನ ಹೌದು ಹೌದು ಹೌದು
ಆ ಕುಸಿದಂತ ಸಂದರ್ಭದಲ್ಲಿ ಏನ್ ಮಾಡುದು ಅಂದಾಗ ವಿಷ್ಣು ಅವಾಗ ಕೂರ್ಮ ಅವತಾರವನ್ನ ತಾಳ್ತಾನೆ.
ಹೌದು
ಭೂ ಸ- ಮಂದಾರ ಪರ್ವತ ಕೆಳಗೆ ಹೋಗಿ ನಿಂತ್ಕೋತಾನೆ.
ಅವನು ಎತ್ತಿ ಹಿಡಿತಾನೆ, ಎತ್ತಿ ಹಿಡಿತಾನೆ.
ಅವಾಗ ಮಂದಾರ ಪರ್ವತ ಮೇಲ್ ಬರುತ್ತೆ.
ಹೌದು ಹೌದು
ತದನಂತರದಲ್ಲಿ ಸಮುದ್ರ ಮಂದಾರ ಪರ್ವತ ಸಮುದ್ರವನ್ನು ಕಡಿದಾಗ ಫಸ್ಟ್ ವಿಷ ಬರುತ್ತೆ. ಆ ವಿಷವನ್ನ ಕುಡಿಲಿಕ್ಕೆ ಯಾರು ಕೂಡ ಇಲ್ಲ, ಯಾಕಂದ್ರೆ ಅದು ವಿಷ ಬಹಳ ಇದಾಗಿರ್ತಕ್ಕಂಥ.
ಹೌದು ಹೌದು, ತೀಕ್ಷ್ಣವಾಗಿರುತ್ತೆ.
ಅವಾಗ ಆ, ಬ್ರಹ್ಮನ ಹತ್ರ ಹೋಗ್ತಾರೆ. ಬ್ರಹ್ಮ ಇದು ಯಾರಿಗೂ ಕುಡಿಯಕ್ಕೆ ಸಾಧ್ಯವಿಲ್ಲ, ಇದು ಶಿವನಿಗೆ ಮಾತ್ರ ಕುಡಿಲಿಕ್ಕೆ ಯೋಗ್ಯವಾಗಿರ್ತಕ್ಕಂಥದ್ದು ಅಂತ.
ಶಿವನಿಗೆ ಮಾತ್ರ ಸಾಧ್ಯ.
ಆಗ ಶಿವನನ್ನ ದೇವತೆಗಳಲ್ಲಿ ಹೋಗಿ ಪ್ರಾರ್ಥಿಸ್ಕೊಳ್ತಾರೆ. ಆಗ ಶಿವ ಅದನ್ನು ಕುಡಿತಾನೆ, ಅವನಿಗೆ ನೀಲಕಂಠ ಅಂತ ಹೆಸರು ಬರ್ತಕ್ಕಂಥ.
ಹೌದು.
ಈ ಸಂದರ್ಭ ನೆಕ್ಸ್ಟ್ ಬರ್ತಕ್ಕಂಥದ್ದು ಅಮೃತ.
ಹಾ
ಅಮೃತ ಬಂದ್ಬಿಡತ್ತೆ. ಅಮೃತ ಬಂದಾಗ ಕುಡಿಬೇಕು ಅಂತ ಯೋಚನೆ ಮಾಡ್ಕೊಂಡು ಎಲ್ಲ ದೇವತೆಗಳು ಕುಡಿತಾ ಹೋಗ್ತಾರೆ. ರಾಕ್ಷಸರು ಕೂಡ ಅದರ ಪಾಲಿರುತ್ತೆ, ಬಂದಿದ್ ನಮಗೂ ಕೊಡ್ಬೇಕು ಅಂತ ಇರುತ್ತೆ.
ಹೌದು ಹೌದು.
ಆದ್ರೆ ಇದಕ್ಕೆ ಇಷ್ಟಪಟ್ಟಿರಲ್ಲ ದೇವತೆಗಳು, ಇಷ್ಟಪಟ್ಟಿರಲ್ಲ.
ಸರಿ, ಸಮಸ್ಯೆ ಆಗತ್ತೆ.
ಸಮುದ್ರ ಕಡಿಯಕ್ಕೆ ಬೇಕು ಅನ್ನೋ, ಜನ ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಅವ್ರನ್ನ ಕರ್ಕೊಂಡಿರ್ತಾರೆ.
ಹೌದು ಹೌದು, ಮಾತ್ರ ರಾಕ್ಷಸನನ್ನ. ಹೌದು
ಆದ್ರೆ ಅಮೃತ ಕೊಡಕ್ಕೆ ಅವ್ರಿಗೆ ಇಷ್ಟ ಇರಲ್ಲ.
ಹೌದು.
ಆದ್ರೆ ಈ ರಾಹು ಅಂತಕ್ಕಂಥ ರಾಕ್ಷಸ ಆ, ದೇವತೆಗಳ ವೇಷವನ್ನು ಧರಿಸಿ ನೆಕ್ಸ್ಟ್ ಶನಿಯ ನಕ್ಷತ್ರದಲ್ಲಿ ಕೂತಿರ್ತಾರೆ.
ಅಲ್ಲಿ ಕೂತಿರ್ತಾನೆ ಕರೆಕ್ಟ್. ಹಾ
ಇದ ನಂತರದಲ್ಲಿ ಈ ವಿಷವನ್ನ ಅಮೃತವನ್ನ ಕೊಟ್ಟಿರ್ ಕೊಡ್ತಿರ್ತಕ್ಕಂತ ಇದು ಸೂರ್ಯನನ್ನ ನೋಡ್ಬಿಡ್ತಾನೆ.
ಹಾ
ಸೂರ್ಯ ಹೇಳ್ತಾನೆ ಅವನು ದೇವತೆಗಳ ರೂಪದಲ್ಲಿರ್ತಕ್ಕಂಥ ರಾಕ್ಷಸ ಅಂತ.
ರಾಕ್ಷಸ ಇದೆ ಅಂತ. ಹೌದು,
ಇಂದ ತತ್ಕ್ಷಣ ತನ್ನ ಚಕ್ರದಿಂದ ವಿಷ್ಣು ತನ್ನ ಚಕ್ರದಿಂದ ಶಿರವನ್ನ ಛೇದ ಮಾಡ್ಬಿಡ್ತಾನೆ.
ಛೇದ ಮಾಡ್ತಾನೆ.
ಆದ್ರೆ ಅವನ ಅಮೃತ ಗಂಟಲ ಮೇಲೂ ಇರುತ್ತೆ, ಗಂಟಲ ಕೆಳಗೂ ಇರುತ್ತೆ, ಬದುಕ್ಬಿಡ್ತಾನೆ, ಅಮರತ್ವ ಬಂದೋಗ್ಬಿಡುತ್ತೆ.
ಅಮರತ್ವ ಬಂದಿರುತ್ತೆ, ಬಂದು ಹೋಗ್ಬಿಡುತ್ತೆ.
ಆಗ ಏನ್ ಮಾಡುದು ಅಂತ ಗೊತ್ತಿಲ್ದಾಗ ಈ ಆ, ಮಂದಾರ ಪರ್ವತನ ಕಡದಂತ ಹಾವು ಇರುತ್ತಲ್ಲ, ಆ ಹಾವಿನ ಶಿರವನ್ನ ಆ, ರಾಹುವಿಗೆ, ಹಾವಿನ ಬಾಲವನ್ನ ಕೇತುವಿಗೆ ಕೊಡ್ತಾನೆ.
ಹೌದು.
ಅಲ್ಲಿ ಎರಡು ದೇವತೆಗಳು ಎಕ್ಸ್ಟ್ರಾ ಆಗ್ಬಿಡ್ತಾರೆ.
ಓಹೋ.
ಇವರು ಏಳು ಜನ ಇರ್ತಾರೆ.
ಹಾ
ಇವರು ಇಬ್ರು ಮತ್ತೆ ಎಕ್ಸ್ಟ್ರಾ ಉಳ್ಕೊಂಡು ಇವರಿಗೆ ಅಮರತ್ವ ಇತ್ತು ಅಂತ ಆದ್ರಿಂದ ಇವರನ್ನು ಕೂಡ ಏಳು ಗ್ರಹಗಳಲ್ಲಿ ಇನ್ ಎರಡು ಗ್ರಹ ಎಕ್ಸ್ಟ್ರಾ ರಾಹು ಮತ್ತು ಕೇತು ಅಂತ ಮಾಡ್ತಾರೆ.
ಹಾ ಎರಡು ಗ್ರಹಗಳಾಗಿ ಸೇರಿಸಿ. ಹಾ
ಹಾಗಾಗಿ ರಾಹುವಿನ ಏನೇ ಸಮಸ್ಯೆಗಳು ಬಂದ್ರು ಕೂಡ ಸುಬ್ರಹ್ಮಣ್ಯ ನಾಗನನ್ನೇ ಆರಾಧನೆ ಮಾಡಬೇಕು.
ನಾಗನಿಗೂ ಹಾ
ಕೇತುಗಳು ಸಂಬಂಧಪಟ್ಟಾಗ್ಲೂ ಕೂಡ ನಾಗನನ್ನೇ ಆರಾಧನೆ ಮಾಡ್ಬೇಕು ಅಂತಕ್ಕಂಥದ್ದು ಜ ಗೊತ್ತಿಲ್ಲ ಗೊತ್ತಿಲ್ಲ ಅದನ್ನ ಆರಾಧನೆ ಮಾಡ್ಬೇಕು ಅಂತ.
ಬಹಳಷ್ಟು ವಿಷಯ ಜನರಿಗೆ ಗೊತ್ತಿರೋದಿಲ್ಲ, ಇದು ಗೊತ್ತಿರೋದಿಲ್ಲ. ನಾಗನಿಗೂ ರಾಹುಗೆ ಏನ್ ಸಂಬಂಧ ಅನ್ನೋ ರೀತಿಯಲ್ಲಿ ಯೋಚನೆ ಮಾಡ್ತಾ ಇರ್ತಾರೆ.
ಹಾ ಈ ಸಂದರ್ಭ ಬಂದಾಗ ಹಾವು ಆ, ಇವರಿಬ್ಬರ ಶರೀರ ಭಾಗಗಳೇ ಆಗಿರೋದ್ರಿಂದ ಇವರಿಬ್ಬರ ಸಮಸ್ಯೆಗಳು ಬಂದಾಗಲೇ ನಾಗನನ್ನೇ ಆರಾಧನೆ ಮಾಡ್ಬೇಕು ಅಂತ ಹೇಳ್ತಾರೆ.
ಹಾ ರಾಹುಕೇತು ಎರಡು ಸಮಸ್ಯೆಗಳು ಬಂದಾಗ ನಾಗನ ಆರಾಧನೆ, ನಾಗನ ಆರಾಧನೆ.
ಬಂದಾಗ ನಾಗನನ್ನೇ ಆರಾಧನೆ ಮಾಡಬೇಕು. ಅಥವಾ ಬರೀ ಕೇತುವಿನ ಸಮಸ್ಯೆಗಳು ಬಂದಾಗ ಗಣಪತಿಯನ್ನ ಆರಾಧನೆ ಮಾಡ್ಬೇಕು ಅಂತ ಕೂಡ ಹೇಳ್ತಾರೆ. ಯಾಕಂದ್ರೆ ವಿಘ್ನ ನಿವಾರಕ ಯಾವುದೇ ಕೆಲಸಗಳಿದ್ರು ಕೂಡ ಅದನ್ನ ನಿರ್ವಹಿಸ್ಕೊಳ್ತಾನೆ ಅನ್ನೋ ಉದ್ದೇಶಕ್ಕೋಸ್ಕರ.
ಹೌದು, ನಿವಾರಣೆ ಮಾಡ್ತಾನೆ. ಈಗ ಈ ಇದ್ರಲ್ಲಿ ವಿಶೇಷವಾಗಿ ನೀವು ಮಂಗಳೂರು ಕರಾವಳಿ ಭಾಗದಲ್ಲಿ ಏನೇನು ನಡೀತಾ ಗೊತ್ತಿಲ್ಲ, ಆಶ್ಲೇಷದಲ್ಲಿ ಇರ್ಬೋದು ಅಥವಾ ಆ ಪಾತ್ರಿಗಳನ್ನ ಇಲ್ಲಿ ಕರೆಸಿಕೊಂಡು ನಾಗದರ್ಶನ ಮಾಡಿಸುವಂತದ್ದು ಇರ್ಬೋದು, ಆ ತರದ ಕಾರ್ಯಕ್ರಮ ಕೂಡ ಇಲ್ಲಿ ಸಾಕಷ್ಟು ಮಾಡ್ತೀರಿ ಮಾಡ್ತೀರಿ.
ದರ್ಶನ ನಡೆಯುತ್ತೆ. ಹೌದು, ಮಾಡ್ತಾರೆ. ಹೌದು,
ಹೇಗೆ ಅದು ಜನರ ಪ್ರತಿಕ್ರಿಯೆ, ಜನ ಹೇಗೆ ಇದನ್ನ ನೀವು ಆಯೋಜನೆ ಮಾಡುವಂತದ್ದು ಹೇಗೆ?
ನಮ್ಮಲ್ಲಿ ಹಾಲಿಟ್ಟು ಅದೇ ಇದು ಆಯೋಜನೆ ಮಾಡುದು ಅಂತಂದ್ರೆ ನಮ್ಗೆ ಕರಾವಳಿಯ ಭಾಗದ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳು ಇಲ್ಲಿ ಬರಬೇಕು ಅನ್ನತಕ್ಕಂಥ ಉದ್ದೇಶ ನಮ್ಮ ತಲೆಯಲ್ಲಿ ಇರ್ತಕ್ಕಂಥದ್ದು.
ಹೌದು.
ಹಾಗಾಗಿ ಈಗಾಗಲೇ ಮೂರು ಬಾರಿ ನಾಗಮಂಡಲ ಕಾರ್ಯಕ್ರಮ ಆಗಿರ್ತಕ್ಕಂಥದ್ದು.
ಹಾ
ಒಂದು ಅಷ್ಟಪವಿತ್ರದ ಎರಡು ಬಾರಿ, ಚತುರ್ಪವಿತ್ರದ ಒಂದು ಬಾರಿ ನಡೆದಿರ್ತಕ್ಕಂಥದ್ದು. ಮೂರು ಬಾರಿ ಶಿವಮೊಗ್ಗ ನಗರದಲ್ಲಾಗಿರ್ಲಿ ಮಲೆನಾಡು ಭಾಗದಲ್ಲಿ ಆಗಿರ್ತಕ್ಕಂತಹ ಆ, ಕಾರ್ಯಕ್ರಮ ಇದು ವಿಶೇಷವಾಗಿರ್ತಕ್ಕಂಥದ್ದು.
ಎಲ್ಲೂ ವಿಶೇಷವಾಗಿರುವಂತದ್ದು.
ಆ, ಅದಲ್ಲದೆ ನಾವು ಇಲ್ಲಿ ಹಾಲಿಟ್ಟು ಸೇವೆ ಅಂತ ವಾರ ವಾರ ಅಥವಾ ತಿಂಗಳಿಗೆ ಒಂದ್ ಎರಡು ಬಾರಿ ಮಾಡ್ತಾ ಇರ್ತೇವೆ.
ಹೌದು.
ಇದಲ್ಲದೆ ನವಕ ಪ್ರಧಾನ ಕಲಸಾಭಿಷೇಕಗಳಾಗಿರಬಹುದು, ಮಂಡಲ ಸೇವೆಗಳು ಅಂತ ಮಾಡ್ತಾ ಇರ್ತೇವೆ.
ಹಾ ಹೌದು.
ಅಂದ್ರೆ ಕೆಲವೊಬ್ಬರಿಗೆ ದೊಡ್ಡ ಪ್ರಮಾಣದಲ್ಲಿ ಮಾಡಕ್ಕಾಗದಿದ್ದಾಗ ಸಣ್ಣ ಪ್ರಮಾಣದಲ್ಲಿ ಮಂಡಲ ಸೇವೆ ಅಂತ ಮಾಡ್ತೀವಿ.
ಸರಿ,
ಆ ಮಂಡಲ ಸೇವೆಗಳಲ್ಲಿ ಮಾಡಿದಾಗಲೂ ಕೂಡ ನಾಗನ ಅನುಗ್ರಹ ಸಾಮೂಹಿಕನು ಮಾಡ್ತೇವೆ, ವೈಯಕ್ತಿಕವಾಗಿ ಅದು ಮಾಡ್ಲಿಕ್ಕೆ ಎಲ್ರಿಗೂ ಸಮಸ್ಯೆಗಳು ಆಗೋದಿಲ್ಲ.
ಅಂದ್ರೆ ಸಾಮೂಹಿಕವಾಗಿ ಮಾಡ್ತೀರಾ? ಆ, ವೈಯಕ್ತಿಕವಾಗಿ ಮಾಡ್ತೀರಿ, ಅವಕಾಶ ಇದೆ. ಹೌದು ಹೌದು ಹೌದು
ಯಾಕಂದ್ರೆ ಒಂದು ಹತ್ತು ಸಾವಿರ ರೂಪಾಯಿ ಖರ್ಚು ಮಾಡ್ತಕ್ಕಂಥದ್ದು ವೈಯಕ್ತಿಕ ಮಂಡಲ ಸೇವೆಗಳನ್ನು ಮಾಡಬಹುದು ಅನ್ನೋ ಉದ್ದೇಶಕ್ಕೋಸ್ಕರ ಇದಾವೆ. ಇದಲ್ಲದೆ ಅವರಿಗೆ ಏನಾದ್ರು ಸಮಸ್ಯೆಗಳಿದ್ದಾಗ ದರ್ಶನದ ಮುಖಾಂತರ ಪಾತ್ರೆಗಳನ್ನ ಕಳಿಸಿ ದರ್ಶನ ಮುಖಾಂತರವಾಗಿ ಅವರಿಗೆ ಒಂದು ಪರಿಹಾರವನ್ನು ಕೊಡ್ತಕ್ಕಂತಹ ಕಾರ್ಯಕ್ರಮಗಳು ಕೂಡ ಅವಾಗ ಅವಾಗ ಕಾಲ ಕಾಲಕ್ಕೆ ಆಗ್ತಾ ಇರ್ತಕ್ಕಂಥದ್ದು. ಡಿಸೆಂಬರು, ಜೂನು ಇತ್ಯಾದಿ ಸಮಯಗಳಲ್ಲಿ ಆಗ್ತಾ ಇರ್ತಕ್ಕಂಥದ್ದು.
ಸರಿ.
ಏನು ಅಂತಂದ್ರೆ ಯಾವ ಭಕ್ತಾದಿಗಳು ಬಂದ್ರು ಕೂಡ ಅವರಿಗೊಂದು ಫಲದ ಅಪೇಕ್ಷೆ ಇಟ್ಕೊಂಡು ಬಂದಿರ್ತಾರೆ, ಅವರಿಗೆ ಆ ಪ್ರತಿಫಲ ಸಿಗಬೇಕು, ಭಗವಂತ ಅನುಗ್ರಹ ಸಿಗಬೇಕು ಅಂತ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದೀವಿ.
ಈಗ ನಾಗ ಆ, ದೇವರ ಅವಕೃಪೆಗೆ ತುತ್ತಾದಾಗ ಸಾಮಾನ್ಯವಾಗಿ ಕಂಡುಬರುವಂತಹ ಸಮಸ್ಯೆಗಳು, ಕೆಲಸ ನೇರವಾಗಿ ಬರ್ತಾರೆ, ಇದಕ್ಕೆ ಪರಿಹಾರ ಕೊಡಿ, ಆ ಥರ ಯಾವ ರೀತಿಯ ಸಮಸ್ಯೆಗಳು ಸಾಮಾನ್ಯ ಕಂಡು ಬರ್ತವೆ?
ನಾಗನ ಅವಕರಗಳು ಬಂದಾಗ ಒಂದು ಶ್ವಾಸಕೋಶದ ತೊಂದರೆಗಳು ಬರ್ತಕ್ಕಂಥದ್ದು, ಇನ್ನೊಂದು ಚರ್ಮದ ತೊಂದರೆಗಳು ಬರ್ತಕ್ಕಂಥದ್ದು, ಇನ್ನೊಂದು ನರದ ಸಮಸ್ಯೆಗಳು ಬರ್ತಕ್ಕಂಥದ್ದು, ಅಥವಾ ಇನ್ನೊಂದು ನೆನಪಿನ ಶಕ್ತಿಗಳು ಆ, ಕಡಿಮೆ ಆಗ್ತಕ್ಕಂಥದ್ದು.
ಹೌದು. ಹಾ
ಇದಲ್ಲದೆ ಕುಷ್ಠ ರೋಗಾದಿಗಳು ಅಥವಾ ವ್ರಣ ರೋಗಾದಿಗಳು ಇವೆಲ್ಲ ಬರ್ತಾ ಹೋಗ್ತಕ್ಕಂಥದ್ದು.
ಹಾ ಸಂತಾನಕ್ಕೆ ಸಂಬಂಧಪಟ್ಟ.
ಸಂತಾನದ ಸಮಸ್ಯೆಗಳು ಕುಜ ದೋಷಗಳಿಗೆ ಸಂಬಂಧಪಟ್ಟಾಗ ಬರ್ತಕ್ಕಂಥದ್ದು.
ಹಾ
ನಾಗನ ಸಮಸ್ಯೆಗೆ ಶಾರೀರಿಕವಾಗಿ ಬರ್ತಕ್ಕಂಥದ್ದು.
ಶಾರೀರಿಕವಾಗಿ.
ಆ, ಅಂಗಾರಕ ದೋಷ ಇತ್ಯಾದಿಗಳಿದ್ದಾಗ ಅದು ಶರೀರದ ಒಳಗಿನ ಸಮಸ್ಯೆಗಳಿಗೆ ಬಾಧಕ ಮಾ- ಮಾಡ್ತಕ್ಕಂಥದ್ದು, ಅದನ್ನ ಪರಿಹಾರ ಮಾಡ್ಕೊಳ್ತಕ್ಕಂಥದ್ದು.
ಹಾ
ಕೆಲವೊಂದು ಏನಾಗುತ್ತೆ ಅಂದ್ರೆ ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೊಳ್ದೇ ಇದ್ದಾಗ ಜಾಸ್ತಿ ರೂಪವನ್ನು ತಾಳಿದಾಗ ಕೆಲವೊಂದನ್ನ ಪರಿಹಾರವನ್ನ ಮಾಡ್ಲಿಕ್ಕೆ ಬಹಳ ಕಷ್ಟವಾಗ್ತಕ್ಕಂಥದ್ದು.
ಹೌದು. ಕಷ್ಟ.
ಯಾಕೆಂತಂದ್ರೆ ಸಣ್ಣ ಪ್ರಮಾಣದ ಗಾಯಗಳಿದ್ದಾಗ ಮಾತ್ರ ಕೊಟ್ಟು ಗುಣ ಮಾಡ್ಬೋದು, ದೊಡ್ಡ ಪ್ರಮಾಣದ ಗಾಯಗಳಿದ್ದಾಗ ಆಪರೇಷನ್ ಇತ್ಯಾದಿಗಳನ್ನ ಮಾಡಿ ಮಾಡಿ ಮಾಡ್ಬೋದು.
ಹೌದು ಹೌದು ಹೌದು. ಆ ಒಂದು ಮತ್ತೆ ಶಸ್ತ್ರಚಿಕಿತ್ಸೆಗೆ ಹೋಗ್ಬೇಕು. ಹೌದು ಹೌದು ಹೌದು.
ಇನ್ನೂ ದೊಡ್ಡದಾದಾಗ ಏನೂ ಮಾಡ್ಲಿಕ್ಕಿಲ್ಲ, ಕಾಲುಗಳನ್ನೇ ತೆಗಿಬೇಕು, ಇತ್ಯಾದಿಗಳನ್ನ ಅಂಗಗಳೇ ತೆಗಿಬೇಕು ಅಂತ ಹೇಳ್ತಾರೆ.
ಏನು ಮಾಡಿ. ಹೌದು ಹೌದು. ಹಾಗಾಗಿ ಸಮಸ್ಯೆ ಆರಂಭದಲ್ಲಿ ಕಂಡು ಬಂದಾಗ
ಹಾಗಾಗಿ ಸಮಸ್ಯೆ ಆರಂಭದಲ್ಲಿ ಕಂಡಾಗ ಅದನ್ನ ಪರಿಹಾರ ಮಾಡ್ಕೊಳ್ಳೋದು ಒಳ್ಳೇದು.
ಪರಿಹಾರ ಮಾಡಿಕೊಂಡು ದೇವರ ಕೃಪೆಗೆ ಪಾತ್ರ ಆಗುತ್ತೆ.
ಅದನ್ನ ಹಾಗೆ ಬಿಟ್ಕೊಂಡ್ರೆ ತುಂಬಾ ದೂರ ಹೋದಾಗ ಸಮಸ್ಯೆಗಳನ್ನ ಬಗೆಹರಿಸೋದು ಬಹಳ ಕಷ್ಟ ಆಗ್ತಕ್ಕಂಥದ್ದು, ಕೆಲವೊಂದು ಅನುಭವಿಸೇ ತೀರ್ಬೇಕಾಗ್ತಕ್ಕಂಥದ್ದು.
ಹೌದು.
ಹಾಗೆ.
ಇನ್ನೊಂದು ನಾವು ಇಲ್ಲಿ ಪ್ರತೀತಿಯಲ್ಲಿ ಕೇಳಿದ ಜನ ಇಲ್ಲಿಯ ಭಕ್ತಾದಿಗಳ ಮೂಲಕ ಕೇಳಿದ್ವಿ ಅಂದ್ರೆ, ಆ, ನ- ಈ ತರದ ದೋಷಗಳು ಕಂಡು ಬಂದಾಗ ಸುಬ್ರಹ್ಮಣ್ಯಕ್ಕೆ, ಆ, ಏನು ಕುಕ್ಕೆ ಸುಬ್ರಹ್ಮಣ್ಯ ಏನಿದೆ ಕರಾವಳಿ ಭಾಗದಲ್ಲಿ, ಅಲ್ಲಿಗೆ ಹೋಗೋ ಬದಲಾಗಿ ಇಲ್ಲೂ ಅದನ್ನ ಅದೇ ರೀತಿಯ ಸೇವೆಯನ್ನ ಇಲ್ಲಿಯೂ ಸೇರಿಸಿದ್ರೆ ಅದು ಸಂದಾಯ ಆಗತ್ತೆ, ಅದೇ ರೀತಿಯ ಫಲವನ್ನ ಕೊಡುತ್ತೆ, ಅಷ್ಟೇ ಫಲವನ್ನು ಕೊಡುತ್ತೆ ಅಂತ.
ಹಾ, ನೂರಕ್ಕೆ ನೂರು ಭಗವಂತ ಸರ್ವದೇವ ನಮಸ್ಕಾರ ಕೇಶವಂ ಪ್ರತಿಗಚ್ಚತಿ ಅನ್ನತಕ್ಕಂಥದ್ದು ಭಗವಂತ ಹೇಳಾಗಿರ್ತಕ್ಕಂಥದ್ದು.
ಪ್ರತಿಗಚ್ಚತಿ. ಹೌದು ಹೌದು ಹೌದು.
ಹಾಗಾಗಿ ನಾವು ಎಲ್ಲೇ ನಮಸ್ಕಾರ ಮಾಡಿದ್ರು ಅದು ಕ- ಭಗವಂತನ ಪಾದಗಳಕ್ಕೆ ಹೋಗ್ತಕ್ಕಂಥದ್ದು.
ಭಗವಂತ ತಲುಪುತ್ತೆ ಅಂತ. ಹೌದು
ನಮ್ಮಲ್ಲಿ ಶಕ್ತಿ ಇದೆ, ನಾವು ಹೋಗ್ ಬರ್ತೀವಿ ಅಂದಾಗ ಹೋಗ್ಲೂ ಬರಬಹುದು.
ಹೌದು.
ನಮಗೆ ಶಕ್ತಿ ಇದೆ ಆದ್ರೂ ನಾವು ಇಲ್ಲೇ ಮಾಡ್ಕೊಂಡು ಚೆನ್ನಾಗಿದೆ. ಯಾಕೆಂತಂದ್ರೆ ಕೆಲವೊಂದು ದೇವಸ್ಥಾನಗಳನ್ನ ಸಾವಿರಾರು ಜನಗಳು ಸೇರಿ ಅಭಿವೃದ್ಧಿಯನ್ನು ಮಾಡಬಹುದು, ಕೆಲವೊಂದು ದೇವಸ್ಥಾನಗಳು ನೂರುಗಳ ಜನ ಸೇರ್ಕೊಂಡು ಕೂಡ ಅಭಿವೃದ್ಧಿ ಮಾಡಬಹುದು ಅಂತ.
ಜನ ಸರಿ ಆಗ್ಬೇಕು. ಹೌದು ಹೌದು
ಇದು ಆ, ಕುಕ್ಕೆ ಸುಬ್ರಹ್ಮಣ್ಯ ಆಗಿರ್ತಕ್ಕಂಥದ್ದು ಹಲವಾರು ಜನಗಳು ಹೋಗ್ತಾರೆ, ಹೇಗೋ ಅಭಿವೃದ್ಧಿ ಆಗ್ತಾ ಇರ್ತಕ್ಕಂಥದ್ದು.
ಹೌದು ಹೌದು ಹೌದು
ಆದ್ರೆ ನಮ್ಮ ಮನೆ ಹತ್ತಿರ ಇರ್ತಕ್ಕಂಥದ್ದನ್ನ ನಾವುಗಳು ಭಾಗಿಗಳಾಗಿ ಆ ದೇವಸ್ಥಾನ ಅಭಿವೃದ್ಧಿ ಮಾಡಿದಾಗ ಇಲ್ಲಿ ಒಂದು ಕ್ಷೇತ್ರ ನಾವೇ ತಯಾರು ಮಾಡಿದಂತಹ ಫಲ ಅವರಿಗೆ ಸಿಕ್ಕೇ ಸಿಗ್ತಕ್ಕಂಥದ್ದು. ಅದಲ್ಲೇ ಪೂಜೆ ಮಾಡಿದಂತ ಫಲವೂ ಕೂಡ ನಮಗೆ ಪ್ರಾಪ್ತಿ ಆಗ್ತದೆ. ಹಾಗಾಗಿ ನಾನು ಸಾಮಾನ್ಯ ಜ- ಭಕ್ತಾದಿಗಳು ಕೇಳ್ಕೊಳ್ತಕ್ಕಂಥದ್ದು, ಸುಬ್ರಹ್ಮಣ್ಯಕ್ಕೆ ಹೋಗಿ ಕಾಣಿಕೆಯನ್ನು ಅರ್ಪಿಸಿ ಬನ್ನಿ, ಏನು ತೊಂದರೆ ಇಲ್ಲ. ಆದರೆ ನಿಮ್ಮ ಹತ್ತಿರ ಇರತಕ್ಕಂಥ ದೇವಸ್ಥಾನಗಳನ್ನು ಅಭಿವೃದ್ಧಿಪಡಿಸಿ ಅದರ ಪುಣ್ಯ ನಿಮಗೆ ಇನ್ನೂ ಜಾಸ್ತಿ ಸಿಗ್ತಕ್ಕಂಥದ್ದು.
ಹೌದು. ಹೆಚ್ಚಾಗಿ ಸಿಗತ್ತೆ ಅಂತ.
ಮತ್ತೆ ನಿಮ್ಮ ಮನೆ ಹತ್ರ ಇರುತ್ತೆ, ನೀವು ಸುಲಭವಾಗಿ ಹೋಗಿ ಬರ್ತಕ್ಕಂತಹ ಜಾಗದ ಯಾವುದೇ ವೆಚ್ಚಗಳು ನಿಮಗೆ ಸಿಕ್ಕದಿಲ್ಲ ಅನ್ನತಕ್ಕಂಥದ್ದು.
ಹೌದು. ಹಾ
ಏನು ಅಂದ್ರೆ ಸುಬ್ರಹ್ಮಣ್ಯದಲ್ಲಿ ಕೆಲವೊಂದು ಸೇವಾ ವಿಧಿಗಳು ಆ, ಕಡಿಮೆ ಹಣ ಇರ್ತಕ್ಕಂಥದ್ದು, ಇಲ್ಲಿ ಕೆಲವೊಂದು ಸೇವೆಯಾದ ಆ, ಜಾಸ್ತಿ ಇರ್ತಕ್ಕಂಥದ್ದು.
ಹಾ ಹೌದು. ಹೌದು.
ಆದ್ರೆ ಅಲ್ಲಿ ಒಂದು ನೂರು ಜನ ಮಾಡುವಂತಹ ಕಾರ್ಯಕ್ರಮವನ್ನ ಇಲ್ಲಿ ಒಬ್ಬರೇ ಸೇರ್ಕೊಂಡು ನಾವು ಮಾಡ್ತಕ್ಕಂಥ ಕಾರ್ಯಕ್ರಮ.
ಹಾ ಹಾ
ಆ, ಇಲ್ಲಿ ಒಂದು ಆಶ್ಲೇಷ ಬಲಿ ಅಂತ ಅಂತೀವಿ.
ಹಾ.
ಇಲ್ಲೊಂದು ಆಶ್ಲೇಷ ಬಲಿ ಆಗಿರೋದ್ರಿಂದ ಅಲ್ಲಿ ಸಾಮೂಹಿಕ ಆಶ್ಲೇಷ ಬಲಿಗೆ ಆರ್ನೂರು ರೂಪಾಯಿ ಇರ್ತಕ್ಕಂಥದ್ದು.
ಹೌದು. ಹಾ ಸರಿ.
ಸಾಮೂಹಿಕ ಸಾಮೂಹಿಕವಾಗಿರ್ತಕ್ಕಂಥ ಕಾರ್ಯಕ್ರಮ ಅಲ್ಲಿ ಆರ್ನೂರು ರೂಪಾಯಿ ಇದೆ.
ಹಾ.
ನಮ್ಮಲ್ಲಿ ಅದು ಸಾಮೂಹಿಕ ಕಾರ್ಯಕ್ರಮ ಐನೂರು ರೂಪಾಯಿ ಮಾತ್ರ ಮಾಡ್ತಾ ಇದ್ದೇವೆ.
ಹೌದು. ಹಾ ಹಾ.
ಹಾಗಾಗಿ ಆ, ಕೆಲವೊಂದ್ ಕಡೆ ಜಾಸ್ತಿ ಅಂತ ಹೇಳ್ತಾರೆ.
ಅದೇ.
ಅಥವಾ ನಮ್ಮಲ್ಲಿ ಸರ್ಪ ಸಂಸ್ಕಾರ ನಾವೊಂದು ಹದಿನೈದು ಸಾವಿರ ರೂಪಾಯಿ ಅದನ್ನ ಬಿಲ್ ಮಾಡ್ತೀವಿ ಅಂತಂದಾಗ ಅಲ್ಲಿ ಒಂದು ಏಳು ಸಾವಿರ ರೂಪಾಯಿಗೆ ಮುಗ್ದೋಗುತ್ತೆ ಅಂತ ಹೇಳಿ ಅಂತ.
ಹಾ ಹಾ ಹಾ. ಹೌದು ಹೌದು ಹೌದು. ಹ್ಮ್.
ಇದು ಕಟ್ ಮಾಡ್ಲಿಕ್ಕೆ ಬರಲ್ಲ, ಆ ಏಳು ಸಾವಿರ ರೂಪಾಯಿಗೆ ಮಾಡ್ತಕ್ಕಂಥದ್ದು. ಹಾಗಾಗಿ ಅಂದ್ರೆ ನೂರು ಜನ ಸೇರಿದಾಗ ಅದು ಹಣ ಕಮ್ಮಿ ಆಗುತ್ತೆ, ಒಬ್ರು ಸೇರಿದಾಗ ಅದು ಹಣ ಜಾಸ್ತಿ ಆಗುತ್ತೆ ಅಂತ.
ಹೌದು. ಈಗ ವಿಶೇಷವಾಗಿ ನಾಗ ದೋಷ ಅಥವಾ ನಾಗ ಇದು ಬಂದಾಗ ಸರ್ಪ ಸಂಸ್ಕಾರ ಅನ್ನೋದು ಮುಖ್ಯವಾದ ಒಂದು ಸೇವಾ ವಿಧಿ ಆಗುತ್ತೆ.
ಹೌದು ಹೌದು ಹೌದು.
ಎಲ್ಲ ಎಲ್ಲ ಕ್ಷೇತ್ರ ನಾಗ ಕ್ಷೇತ್ರಗಳಲ್ಲಿ ಆ ಅದೇ ವಿಧಿ ಆಗುತ್ತೆ. ಆ ಅದನ್ನು ಇಲ್ಲಿ ಕೂಡ ಈ ಕ್ಷೇತ್ರದಲ್ಲಿ ಕೂಡ ಮಾಡ್ಬೋದಾ? ಹೇಗೆ ಹೇಗೆ ಮಾಡ್ಬೋದು?
ಹೇ ಧಾರಾಳವಾಗಿ ಮಾಡ್ಬೋದು. ಸರ್ಪ ಸಂಸ್ಕಾರಗಳು ಕ್ಷೇತ್ರದಲ್ಲಿ
ಅದಕ್ಕೆ ಬೇಕಾಗಿಯೇ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗೋರು ಇದ್ದಾರೆ ಖಾಲಿ ಅದು ಒಂದೇ ಸೇವೆಗೆ.
ಹೌದು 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 ಹೌದು
ಆ ಬದಲಾಗಿ ಇಲ್ಲಿ ಅದನ್ನು ಮಾಡಿದ್ರೆ ಅಷ್ಟೇ ಪ್ರಯೋಜನಕಾರಿ, ಅಷ್ಟೇ ಫಲಕಾರಿ ಆಗತ್ತ ಅಂತ.
ಆಗತ್ತೆ ಆಗತ್ತೆ. ಯಾಕೆ ಅಂತಂದ್ರೆ ಸರ್ಪ ಸಂಸ್ಕಾರಕ್ಕೆ ಶಾಸ್ತ್ರವಿಧಿ ಇರ್ತಕ್ಕಂಥದ್ದು ನಾಲ್ಕು ದಿನಗಳ ಕಾರ್ಯಕ್ರಮ ಕಾಲದಲ್ಲಿ ಈ ಕಾರ್ಯಕ್ರಮವನ್ನು ಮಾಡಬೇಕು ಅನ್ನತಕ್ಕಂಥದ್ದಿದೆ.
ಹಾ ಹಾ ಹಾ
ನಾಲ್ಕು ದಿನಗಳಲ್ಲಿ ಈ ಕಾರ್ಯಕ್ರಮ ಮಾಡಬೇಕು ಅಂತಿದೆ. ಆದ್ರೆ ಅದು ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಎರಡೇ ದಿನಕ್ಕೆ ಮುಗಿಸ್ತಾ ಇದ್ದಾರೆ.
ಹಾ
ಅದು ಶಾಸ್ತ್ರ ವಿಹಿತವಾಗಿರ್ತಕ್ಕಂಥ ಶಾಸ್ತ್ರ ರೂಪದಲ್ಲಿ ಇರ್ತಕ್ಕಂಥದ್ದು, ಶಾಸ್ತ್ರವನ್ನು ಬಿಟ್ಟು ಮಾಡ್ತಕ್ಕಂಥದ್ದು.
ಹಾ ಹಾ ತುರ್ತಾಗಿ ಜನಕ್ಕೆ ತುರ್ತಾಗಿ ಮುಗಿಬೇಕು ಅನ್ನೋದು ಮುಗಿಸಿ ಬರ್ಬೇಕು ಅಂತ.
ಶಾಸ್ತ್ರ ಪ್ರಕಾರ ಹೋಗಿ ತಕ್ಷಣ ಮುಗಿಸಿ ಮಾಡ್ಕೊ ಬರ್ತಾರೆ.
ಹೌದು.
ಹಾಗಾಗಿ ಎಷ್ಟೋ ಜನ ಹೇಳ್ತಾರೆ ಅಲ್ಲೋಗಿ ಮಾಡಿಸ್ಕೊಂಡ್ ಬಂದಿದೀವಿ, ಏನು ಪ್ರಯೋಜನ ಆಗಿಲ್ಲ ಅಂತ.
ಹಾ ಹಾ ಸರಿ.
ಶಾಸ್ತ್ರ ವಿಧಿಯುತವಾಗಿ ಮಾಡಿದಾಗ ಅದು ಸಮರ್ಪಕವಾಗಿರ್ತಕ್ಕಂಥದ್ದು ಮತ್ತು ಧ್ಯೇಯವನ್ನು ತಡೆಯುತ್ತೆ ಅಂತೇಳಿ.
ಶಾಸ್ತ್ರೋಕ್ತವಾಗಿ ಮಾಡ್ಕೋಣ. ಹೌದು.
ಆದ್ರೆ ಶಾಸ್ತ್ರಕ್ಕೆ ಲೋಪ ಮಾಡಿದಾಗ ನಾವು ಮಾಡ್ಕೊಂಡು ಬಂದು ಕೂಡ ಅದು ವೇಸ್ಟ್ ಆಗ್ತಕ್ಕಂಥದ್ದು.
ಆ ಫಲಕಾರಿ ಆಗೋದಿಲ್ಲ.
ಹಾಗಾಗಿ ನಾವು ಸುಬ್ರಹ್ಮಣ್ಯ ಕ್ಷೇತ್ರ ನೀವು ಹೋದಾಗ ವೈಯಕ್ತಿಕವಾಗಿ ಸರ್ಪ ಸಂಸ್ಕಾರ ಮಾಡ್ಕೊಳ್ಳಿ. ಎರಡು ದಿನದ ಸರ್ಪ ಸಂಸ್ಕಾರ ಅಷ್ಟು ಸಮಂಜಸವಲ್ಲ.
ಸರಿ.
ನಾಲ್ಕು ದಿನ ಸರ್ಪ ಸಂಸ್ಕಾರ, ಯಾಕೆಂದ್ರೆ ಒಂದು ದಿನ ಕ್ರಿಯೆ ಹಿಡಿತಕ್ಕಂಥದ್ದು, ಎರಡು ದಿನ ಸೂತಿಕ ಆಚರಣೆ ಮಾಡ್ತಕ್ಕಂಥದ್ದು, ಒಂದು ದಿನ ತಿಲಹೋಮ ಆರಾಧನೆಗಳು ಮಾಡ್ತಕ್ಕಂಥದ್ದು, ಈ ರೀತಿಯಾಗಿ ನಾಲ್ಕು ದಿನದ ಆಚರಣೆ ಇರ್ತಕ್ಕಂಥದ್ದು. ಆ ಪ್ರಕಾರವಾಗಿ ಮಾಡಿದಾಗ ಯಾವ ಕ್ಷೇತ್ರದಲ್ಲಿ ಮಾಡಿದ್ರು ಪುಣ್ಯ ಬಂದೇ ಬರುತ್ತೆ. ಅದು ನಮ್ಮ ಕ್ಷೇತ್ರಗಳಲ್ಲೂ ಮಾಡ್ತಾ ಇದ್ದೀವಿ, ಆದ್ರೆ ಸಾಮೂಹಿಕ ನಮ್ಮಲ್ಲಿ ಇಲ್ಲ, ವೈಯಕ್ತಿಕಗಳನ್ನ ಮಾಡ್ತಾ ಇದ್ದೀವಿ.
ಈಗ ಸರ್ಪ ಸಂಸ್ಕಾರಕ್ಕೆ ಸಂಬಂಧಪಟ್ಟಾಗೆ ಈಗ ಉದ್ದೇ ಉದ್ದೇಶ ಪೂರ್ವಕ ಅಲ್ಲದೆ ಕೆಲವು ಸಲ ಏನೋ ಅವಘಡಗಳು ಆಗ್ತವೆ. ಉದಾಹರಣೆಗೆ ವಾಹನದಲ್ಲಿ ಹೋಗುವಾಗಲೋ ಅಥವಾ ಅವ್ರಿಗೆ ಗೊತ್ತಿಲ್ಲದೇನೆ ಆ ಸಂದರ್ಭದಲ್ಲಿ ಕೂಡ ಅಷ್ಟೇ ದೋಷ ಕಂಡು ಬರುತ್ತೋ, ಅಲ್ಲ ಉದ್ದೇಶಪೂರ್ವಕ ಮಾಡಿದಾಗ ಹೆಚ್ಚು ಅಥವಾ ಗೊತ್ತಿಲ್ಲದೆ ಮಾಡಿದಾಗ ಕಡಿಮೆ, ಆ ತರದ್ದು ಏನಾದ್ರು ಇದೆಯಾ?
ಹೌದು ಹೌದು ಇಲ್ಲ, ಹಾಗೆ ಅಂತ ಇಲ್ಲ.
ಮತ್ತು ಸಂಸ್ ಸರ್ಪ ಸಂಸ್ಕಾರ ಮಾಡ್ಲೇಬೇಕಾ ಯಾವುದೇ ಯಾವುದೇ ಹಾವನ್ನ ಅವರು ಘಾಸಿಪಡಿಸಿದಾಗ?
ಸರ್ಪ ಇಲ್ಲ, ಯಾವುದೇ ಇದನ್ನ ಮಾಡಿದಾಗಲೂ ಸರ್ಪ ಸಂಸ್ಕಾರಗಳು ಅವಶ್ಯಕತೆ ಬರೋದಿಲ್ಲ. ಕೆಲವೊಂದು ಯಾವುದೇ ದೋಷಗಳಿದ್ದಾಗ ಸರ್ಪ ಸರ್ಪ ಸಂಸ್ಕಾರ ಮಾಡಿಸಿ ಅಂತ ಎಲ್ಲರೂ ಬರ್ಕೊಟ್ಬಿಟ್ಟಿರ್ತಾರೆ.
ಸರಿ. ಹಾ
ಆದ್ರೆ ಎಲ್ಲದಕ್ಕೂ ಅದೇ ಇಲ್ಲ.
ಈ ಕೆಲವೊಂದು ಸರ್ಪದ ದೋಷಗಳು ಬೇರೆ ತರ, ಕೆಲವೊಂದು ಸರ್ಪದ ದೋಷಗಳು ಬೇರೆ ತರ, ಪೂರ್ವ ಜನ್ಮದಿಂದ ಬಂದಿರತಕ್ಕಂಥ ಸರ್ಪದೋಷಗಳೇ ಬೇರೆ ತರ ಇರ್ತಕ್ಕಂಥದ್ದು.
ಹಾ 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 ಸರಿ. ಹಾ ಹಾ ಹೌದು.
ಇಲ್ಲೆಲ್ಲೋ ರಸ್ತೆಯಲ್ಲಿ ಹೋಗ್ತಿರ್ತೀವಿ, ಒಂದು ಹಾವು ಕರ್ಕೊಂಡು ಹೋಗ್ತೀವಿ, ಅವಾಗ ಇದಾಗತ್ತೆ ಸರ್ಪ ಸಂಸ್ಕಾರ ಮಾಡಿಸಿ ಅಂತಕ್ಕಂಥದ್ದಿಲ್ಲ.
ಹ್ಮ್ ಹ್ಮ್ ಹಾ ಹೌದು.
ಅದಕ್ಕೆ ಇತ್ಯಾದಿ ಅಭಿಷೇಕಾದಿ ಕರ ಕರ್ಮಗಳಿರುತ್ತೆ, ಅದನ್ನೆಲ್ಲ ಮಾಡಿಸ್ಕೊಂಡ ಆಗ್ತದೆ.
ಅಲ್ಲೇ ಪರಿಹಾರಗಳನ್ನ ಕಂಡ್ಕೋಬಹುದು.
ಕೆಲವೊಂದು ನಮ್ ಕಡೆಯಿಂದ ಒಂದು ಹಾವು ಸತ್ತೋಗುತ್ತೆ, ಅವಾಗ ತಿಲಹೋಮಗಳನ್ನು ಮಾಡಿ ಪ್ರಾಯಶ್ಚಿತ್ತ ಮಾಡ್ಕೊಂಡಾಗ ಅದು ಪರಿಹಾರ ಆಗ್ತಕ್ಕಂಥದ್ದು.
ಹೌದು, ಮಾಡ್ಕೊಳ್ಬೋದು. ಹಾ
ಈ ಕೆಲವೊಂದಕ್ಕೆ ನಿರ್ದಿಷ್ಟವಾಗಿರ್ತಕ್ಕಂತಹ ಉದ್ದೇಶದಿಂದ ನಾವು ಇಟ್ಕೊಂಡು ಬಂದಿರತಕ್ಕಂತಹ ಕೆಲ್ಸಕ್ಕಂದ್ರೆ ನಾನು ಹೇಳ್ದೇನು ಅಂತಂದ್ರೆ, ಈಗ ಒಂದು ಒಂದು ವಸ್ತು ತಗೋಬೇಕು ಅಂದಾಗ ಒಂದು ನಾಲ್ಕು ತರ ವಸ್ತುಗಳಿರುತ್ತೆ.
ಹಾ ಹೌದು.
ಈಗ ಗಾಡಿಗಳಲ್ಲೇ ನಾವು ಹೋದಾಗ ಅದರಲ್ಲಿ ಟಾಪು, ಮಿಡಲ್, ಎಲ್ಲೋ ಮೂರು ರೀತಿ ವರ್ಷಗಳಿರ್ತವೆ.
ಹಾ ಹೌದು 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 ಹೌದು.
ನಾವು ಸರಿಯಾದಂತ ರೀತಿಯಲ್ಲಿ ಸರ್ಪದ್ದೇ ಸಮಸ್ಯೆಗಳು ಮಾಡಿದಾಗ ಅದಕ್ಕೆ ಸರ್ಪ ಸಂಸ್ಕಾರ ಅಗತ್ಯವಾಗಿರುತ್ತೆ.
ಹಾ
ಸುಮ್ಮನೆ ಏನೋ ಸರ್ಪ ತೊಂದರೆಗಳು ಮಾಡಿದ್ದೀವಿ ಅಂದಾಗ ಅದಕ್ಕೆ ಇಂಥದ್ದೇ ನಿರ್ದಿಷ್ಟವಾಗಿರುತ್ತೆ.
ಹಾ ಹೌದು.
ಗೊತ್ತಿದೆಯೋ ಗೊತ್ತಿಲ್ಲದೆ ಮಾಡಿದಾಗ ಅದಕ್ಕೂ ಕೂಡ ಒಂದೊಂದು ನಿಯಮಗಳಿರುತ್ತೆ. ಆ ನಿಯಮಗಳು ಪಾಲಿಸಿದಾಗ ಅದು ಪರಿಹಾರ ಆಗೇ ಆಗುತ್ತೆ.
ಹಾ ಪಾಲಿಸಿದ್ರೆ ಪರಿಹಾರ ಆಗುತ್ತೆ.
ಹೌದು.
ಎಲ್ಲದಕ್ಕೂ ಸ್ವಲ್ಪ ಏನೋ ಯಾವುದೊಂದು ಹಾವಿಗೆ ತೊಂದರೆ ಆಯಿತು, ನಮ್ಮಿಂದ ಗೊತ್ತಿಲ್ಲದೆ ತೊಂದರೆ ಆಯ್ತು ಅನ್ನೋ ಕಾರಣಕ್ಕೆ ಸತ್ಸಂಸ್ಕರಣೆ ಮಾಡಬೇಕು, ಆ ತರದ್ದು ಆ ತರದ್ದು ಏನೂ ಇಲ್ಲ, ಏನೂ ಇಲ್ಲ.
ಇಲ್ಲ ಇಲ್ಲ, ಹಾಗೆ ಹಾಗೇನಿಲ್ಲ. ಅದಕ್ಕೆ ಜಾತಕಗಳನ್ನು ಪರಿಶೀಲಿಸಿ ಹೇಳ್ಬೇಕಾಗತ್ತೆ ಒಂದು ಜಾ ಅದಲ್ಲ.
ಹಾ ಜಾತಕಗಳನ್ನ ಪರಿಶೀಲಿಸಿ ಹೇಳ್ಬೇಕಾಗುತ್ತೆ.
ಆಮೇಲೆ ಮತ್ತೆ ಜಾತಕದಲ್ಲೂ ಕೆಲವು ಸರ್ಪದೋಷ ಬಂದಿದೆ ಅಂದ್ಕೂಡಲೇ ಸರ್ಪ ಸಂಸ್ಕಾರವೇ ಮಾಡ್ಬೇಕು ಅನ್ನತಕ್ಕಂಥದ್ದಿಲ್ಲ.
ಹಾ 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 ಪರಿಹಾರಗಳು ಬೇರೆ ಬೇರೆ ರೀತಿಯಲ್ಲಿ ಇದೆ.
ಕೆಲವೊಂದ್ಸಲಿ ಆ ಕಾಲಸರ್ಪದೋಷ ಇರ್ತಕ್ಕಂಥದ್ದು, ಓ ಇದಕ್ಕೆಲ್ಲ ಕಾಲಸರ್ಪದೋಷ ನಿಯಮ ಮಾಡ್ಕೊಂಡ್ರೆ ಸಾಕಾಗ್ತದೆ. ಅದಕ್ಕೂ ಸರ್ಪ ಸಂಸ್ಕಾರ ಅಂದ್ರೆ ಆಗೋದಿಲ್ಲ. ಕೆಲವೊಂದೆಲ್ಲ ಏನ್ ಮಾಡ್ತಾರೆ, ಕಾಲಸರ್ಪದೋಷ ಸುಬ್ರಹ್ಮಣ್ಯಕ್ಕೆ ಹೋಗಿ ಬನ್ನಿ ಅಂತಾರೆ.
ಹೌದು.
ಅಲ್ಲಿ ಕಾಲಸರ್ಪದೋಷಕ್ಕೆಲ್ಲ ಯಾವುದೇ ರೀತಿಯಾಗಿರ್ತಕ್ಕಂತಹ ಆ ವಿಧಿವಿಧಾನಗಳು ಮಾಡ್ಕೊಡೋದಿಲ್ಲ, ಸರ್ಪ ಸಂಸ್ಕಾರವೇ ಮಾಡಿ ಕಳಿಸ್ತಾರೆ.
ಹೌದು ಹೌದು. ಹಾ ವ್ಯತ್ಯಾಸಗಳಿದೆ.
ಅದಕ್ಕೂ ಅದಕ್ಕೂ ವ್ಯತ್ಯಾಸ ಇರ್ತಕ್ಕಂಥ. ಯಾಕಂದ್ರೆ ನಾವು ವೈದ್ಯರ ಹತ್ರ ಹೋಗಿ ರಕ್ತ ಪರೀಕ್ಷೆ ಮಾಡಿ ಮಾತ್ರೆ ತಗೊಳಕ್ಕೂ ಬರೇ ಮೆಡಿಕಲ್ ಶಾಪ್ ಹೋಗಿ ಮಾತ್ರೆ ತಗೊಳಕ್ಕೂ ಬಹಳ ವ್ಯತ್ಯಾಸ ಇರುತ್ತೆ.
ಅದು ಇದು ಹಾ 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 ಹೌದು ಹೌದು. ಇದು ಇದು ಜ್ವರಕ್ಕೆ ಕೈಕಾಲು ನೋವಿನ ಮಾತ್ರೆ, ಆರ್ಥರೈಟಿಸ್ ಮಾತ್ರೆ ತಗೊಂಡಂಗೆ ಆಗತ್ತೆ.
ಹಾ ವ್ಯತ್ಯಾಸಗಳು ಬೇರೆ ಇರುತ್ತೆ. ಹೌದು ಹೌದು ಹೌದು.
ಹಾಗೆ ಯಾವ್ದಕ್ಕೆ ಯಾವ್ದನ್ನು ತಗೋಬೇಕು ಅದನ್ನೇ ಮಾಡ್ಬೇಕು.
ಹಾಗಾಗಿ ಸರಿಯಾದಂತ ರೀತಿ ಮಾಡ್ಕೊಂಡ್ರೆ ಪರಿಹಾರ ಆಗತ್ತೆ, ಅದಕ್ಕೂ ಅನುಕೂಲ ಆಗುತ್ತೆ. ಇಲ್ದರೆ ದೇವರು ನಂಬದೆ ಬಿಡ್ಬೇಕಾಗತ್ತೆ.
ಹೌದು. ಆ, ಒಟ್ಟಾರೆಯಾಗಿ ಈ ದೇವಸ್ಥಾನ ಬಹಳಷ್ಟು ಇವತ್ತು ಜನರ ಆಕರ್ಷಣೆಯ ಕೇಂದ್ರವಾಗಿದೆ ಶಿವಮೊಗ್ಗದ ಮಟ್ಟಿಗೆ. ಇಲ್ಲಿ ಸಾವಿರಾರು ಭಕ್ತಾದಿಗಳು ಈ ದೇವಸ್ಥಾನಕ್ಕೆ ಭೇಟಿಯನ್ನು ಕೊಡ್ತಾರೆ. ಒಂದು ರೀತಿಯಲ್ಲಿ ಇದು ಏನಂದ್ರೆ ಅದರ ಜೊತೆ ಜೊತೆಗೆ ದೇವಾಲಯ ಜೊತೆಗೆ ಸಾಂಸ್ಕೃತಿಕ ಕೇಂದ್ರವಾಗಿ ಮತ್ತು ಜನರ ಜೊತೆ ಕೆಲಸ ಮಾಡ್ತಾ ಇದೆ.
ಕೆಲಸ ಮಾಡ್ತಾರೆ.
ಯಾಕೆ ನಿಮಗೆ ಇಷ್ಟೊಂದು ಇದನ್ನ ಈ ದೇವಸ್ಥಾನ ಈ ರೀತಿಯಾಗಿ ಬದಲಾವಣೆ ಮಾಡಬೇಕು ಅಂತ ಅನಿಸ್ತಾ ಇದೆ?
ಈ ಅರ್ಚಕರು ಅಂತಂದ್ರೆ ಬರೇ ದೇವ್ರ ಮುಂದೆ ಕೂತಿರೋರು ಅಂತ ಅಲ್ಲ.
ಹಾ
ಸಾಮಾನ್ಯವಾಗಿ ಜನರ ಸಮಸ್ಯೆಗಳನ್ನ ಭಗವಂತನಿಗೆ ತಲುಪಿಸಿ ಭಗವಂತನ ಅನುಗ್ರಹವನ್ನ ಭಕ್ತಾದಿಗಳಿಗೆ ತಲುಪಿಸುವಂತ ಕೆಲಸವೇ ಅರ್ಚಕ ವೃತ್ತಿ.
ಹಾ ಜನರಿಗೆ ತಲುಪಿಸುವಂತ ಕೆಲಸ. ಹೌದು.
ಹಾಗಾಗಿ ನಾವು ಸಾಮಾನ್ಯ ಜನರ ನಡುವೆ ಇರ್ಬೇಕಾಗುತ್ತೆ.
ಹಾ
ಜನರ ಸಮಸ್ಯೆಗಳನ್ನ ಬಗೆಹರಿಸ್ತಾ ಹೋದಾಗ ನಮ್ಮ ಎಲ್ಲ ಕೆಲಸವೂ ಸಾರ್ಥಕವಾಗ್ತಕ್ಕಂಥದ್ದು ಅಂತ.
ಸರಿ.
ಹಾಗಾಗಿ ಮತ್ತೆ ಈ ಭಗವಂತನ ಅನುಗ್ರಹ ಇದ್ದಾಗ ಮಾತ್ರ ನಮ್ ಕೆಲಸ ಆಗತ್ತೆ ಅಂತಕ್ಕಂಥದ್ದಿಲ್ಲ.
ಹೌದು.
ಈ ಕೆಲವೊಂದು ದೋಷ ಇರ್ತಕ್ಕಂಥವ್ರು ಬರ್ತಾರೆ, ಕೆಲವೊಬ್ರು ಕಷ್ಟ ಇರ್ತಕ್ಕಂಥವ್ರು ಬರ್ತಾರೆ. ದೋಷ ಇರ್ತಕ್ಕಂಥವ್ರು ಬಂದಾಗ ಪೂಜೆ ಪುನಸ್ಕಾರಗಳನ್ನ ಮಾಡಿ ಬಗೆಹರಿಸ್ಬೋದು.
ಸರಿ.
ಕಷ್ಟ ಇರ್ತಕ್ಕಂಥವ್ರು ಬಂದಾಗ ಅವ್ರ ಕಷ್ಟಕ್ಕೆ ಏನು ಸಮಸ್ಯೆ ಇದೆಯೋ ಅದಕ್ಕೆ ಪರಿಹಾರ ಮಾಡ್ತಾರೆ.
ಹೌದು.
ಈ ಕೆಲವರಿಗೆ ನಮಗೆ ಊಟಕ್ಕೆ ಸಮಸ್ಯೆ ಇದೆ ಅಂದಾಗ ನಾವು ದೇವಸ್ಥಾನದ ವತಿಯಿಂದ ಫುಡ್ ಕಿಟ್ ಅಂತ ಕೊಡ್ತೀವಿ, ಅವ್ರಿಗೆ ಆಹಾರ ಕಿಟ್ ಅನ್ನ ಕೊಡ್ತೀವಿ, ಅವ್ರಿಗೆ ಏನ್ ಬೇಕೋ ಅದನ್ನ ಕೊಟ್ಟಿರ್ತೀವಿ.
ಹಾ ಓ, ಅದನ್ನು ಅದನ್ನು ಮಾಡ್ತಿದ್ದೀವಿ. ಹಾ, ಸರಿ.
ಅದು ಇಂತ. ಆಮೇಲೆ ಅಕಸ್ಮಾತ್ ಈಗ ವಿದ್ಯೆಗೆ ಸಮಸ್ಯೆ ಇದೆ, ಅವರು ಚೆನ್ನಾಗಿ ಓದ್ತಾ ಇದ್ದಾರೆ, ಆದ್ರೂ ಕೂಡ ಇಲ್ಲ ಅಂತಂದಾಗ ನಾವು ಅವರಿಗೆ ಒಂದು ದತ್ತುವನ್ನ ತೆಗೆದುಕೊಳ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡ್ತೇವೆ. ಅಂದ್ರೆ ಅವ್ರಿಗೆ ಆ ಕಷ್ಟ ಇದೆ, ದೇವಸ್ಥಾನದ ವತಿಯಿಂದ ಆ ಕೆಲಸವನ್ನು ಮಾಡ್ತೀವಿ.
ಹೌದು ಹೌದು
ಇನ್ನು ಕೆಲವೊಬ್ಬರಿಗೆ ವಿವಾಹಕ್ಕೆ ಸಮಸ್ಯೆ ಇದೆ, ನಾವು ವಿವಾಹ ಸೆಟ್ ಆಗಿದೆ, ಮದುವೆ ಆಗಕ್ಕೆ ಕಷ್ಟ ಇದೆ ಅಂದ್ರೆ ದೇವಸ್ಥಾನದ ಒಂದು ಕಿರು ಕಾಣಿಕೆ ಅಂತ ಹೇಳಿ ನಾಗಮಂಗಲ ಯೋಗ ಅಂತ ಒಂದು ಒಂದು ಯೋಜನೆಯನ್ನು ರೂಪ ಮಾಡ್ಕೊಂಡಿದ್ದೀವಿ.
ಹೌದು, ಹಾ, ಅದೇ. ಓಹೋ, ಓ,
ಅದಕ್ಕೊಂದು ಅಮೌಂಟ್ ಅನ್ನು ನಿಗದಿಪಡಿಸಿದೀವಿ, ಆ ಅಮೌಂಟ್ ಅನ್ನು ಕೊಡ್ತೇವೆ.
ಸರಿ ಸರಿ.
ಅಲ್ಲದೆ ಪ್ರತಿ ಮಂಗಳವಾರ ಪ್ರಸಾದದ ವಿನಿಯೋಗ ಇದೆ, ಆ ಕೆಲಸವನ್ನ ಮಾಡ್ತಾ ಇದ್ದೀವಿ. ಆಮೇಲೆ ಇಲ್ಲಿ ವೈದ್ಯರನ್ನೆಲ್ಲ ಸನ್ಮಾನ ಮಾಡಿ ದೇವತೆಗೆ ಸಮಾನವಾಗಿರ್ತಕ್ಕಂಥದ್ದು ಅಂತ ಹೇಳಿ ಡಾಕ್ಟರ್ಸ್ಗಳಿಗೂ ಸನ್ಮಾನ ಮಾಡ್ತೇವೆ.
ಹಾ, ಅವರನ್ನ ಅವರನ್ನ ಹಾ, ಅದೇ, ಹೌದು. ಅವ್ರು ಇನ್ನಷ್ಟು ಸೇವೆ ಮಾಡ್ಲಿಕ್ಕೆ ಪ್ರೋತ್ಸಾಹ ಕೊಟ್ಟಂಗೆ ಪ್ರೋತ್ಸಾಹ ಕೊಟ್ಟಂಗೆ ಆಗತ್ತೆ,
ಈ ಸೇವೆಗಳು ಮಾಡ್ಲಿಕ್ಕೆ ಪ್ರೋತ್ಸಾಹನ ಕೊಡ್ತಕ್ಕಂಥದ್ದು. ಆಮೇಲೆ ಹಿರಿಯ ದಂಪತಿಗಳಿದ್ದಾಗ ಅವರ ಆಶೀರ್ವಾದಗಳು ಮಕ್ಕಳಿಗಿರ್ಲಿ, ಅವರು ಹೇಗೆ ನಡೆದು ಬಂದಿದ್ದಾರೆ ಅಂತ ಮಕ್ಕಳುಗಳು ಅನುಸರಿಸಲಿ ಅನ್ನೋ ಉದ್ದೇಶದ ಆ ದಂಪತಿಗಳ ಸನ್ಮಾನ.
ಒಂದು ಮಾರ್ಗದರ್ಶನ ಆಗತ್ತೆ ಅವರಿಗೆ.
ಈ ರೀತಿಯಾಗಿ ಮಾಡ್ತಾ ಹೋದಾಗ ನಮ್ಮ ಅರ್ಚಕ ವೃತ್ತಿ ಸಾರ್ಥಕ ಮತ್ತು ಸುಂದರ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಸುಮ್ಮನೆ ನಾವು ದೇವ್ರ ಮುಂದೆ ಕೂತ್ಕೊಂಡು ಪೂಜೆ ಮಾಡ್ತಾ ಇದೀವಿ ಅಂತಂದ್ರೆ ಭಕ್ತ ಬಂದಂತ ಭಕ್ತಾದಿಗಳು ವಾಪಸ್ ಹೋಗ್ತಾರೆ ಹೊರತಾಗಿ ಹಾ ಹಾ ನಾವು ಕೂತಿರ್ತೀವಿ, ದೇವರು ಶಿಲೆ ಆಗೇ ಇರ್ತಾರೆ.
ಶಿಲೆ ಶಿಲೆ ಆಗಿ ಇರುತ್ತೆ, ಇಲ್ಲ ಅಂದ್ರೆ ಹೌದು, ದೇವರು ಶಿಲೆ ಆಗಿರ್ತಾರೆ, ಅರ್ಚಕರು ಶಿಲೆ ರೀತಿಯಲ್ಲಿ ಇರ್ತಾರೆ ಇರ್ತಾರೆ.
ಹಾಗಾಗಿ ಶಿಲೆ ಹಾಗೆ ಆಗ್ಬಿಡ್ತಾರೆ. ಹಂಗಾಗಿ ವಾಲ್ಮೀಕ ಬೇಡರ ಕಣ್ಣಪ್ಪ ಬೇಡ ಕಲ್ಪನೆ ಮಾಡ್ತಾರೆ ಕೂತ್ಕೊಂಡು ಇದ್ ಮಾಡಿದಾಗ ಹುತ್ತ ಹೇಗ್ ಕಟ್ಬಿಡುತ್ತೋ ನಮ್ಮೇಲೂ ಹಾಗೆ ಹುತ್ತ ಕಟ್ಬಿಡುತ್ತೆ.
ಹೌದು ಹೌದು, ಅದೇ,
ನಾವು ಆಕ್ಟಿವಿಟಿಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ರೆ ಒಂದಷ್ಟು ಸಮಸ್ಯೆಗಳು ಬರ್ಬೋದು.
ಹೌದು.
ಸಮಸ್ಯೆಗಳು ಬಂದಿದೆ ಅಂತ ನಾವು ಸುಮ್ಮನೆ ಆಗ್ಬಿಟ್ರೆ ಮುಂದೆ ಪರಿಹಾರ ಪರಿಹಾರ ಸಿಕ್ಕಲ್ಲ. ಹಾಗಾಗಿ ಕೆಲಸಗಳು ಮಾಡ್ತಾ ಇರ್ಬೇಕು, ಜನಗಳಿಗೆ ಒಳ್ಳೇದ್ ಮಾಡ್ತಿರ್ಬೇಕು. ಆ ಜನಗಳಿಂದ ದೇವಸ್ಥಾನಕ್ಕೆ ಜನ ಬರ್ತಾರೆ.
ಒಟ್ಟಿನಲ್ಲಿ ಅರ್ಚಕಸ್ಯ ಪ್ರಭಾವೇಣ ಶಿಲಾಭವತಿ ಶಂಕರ.
ಹಾ, ಅದು ಭಗವಂತನ ಅನುಗ್ರಹದಿಂದ ನಾವು ಕೂಡ ಒಳ್ಳೇದಾಗ್ತೀವಿ.
ಹೌದು. ಒಟ್ಟಾರೆಯಾಗಿ ದೇವಸ್ಥಾನ ಕೇವಲ ಧಾರ್ಮಿಕ ಕ್ಷೇತ್ರ ಮಾತ್ರ ಅಲ್ಲ, ಸಮಾಜವನ್ನು ಜೋಡಿಸಿಕೊಂಡು ಸಮಾಜ ಜೊತೆಗೆ ಇರಬೇಕು, ಸಮಾಜಕ್ಕಾಗಿ ಇರಬೇಕು, ಸಮಾಜಕ್ಕಾಗಿ ಇರಬೇಕು ಅನ್ನೋದು ಹೌದು
ದೇವಸ್ಥಾನ ಅನ್ನೋದೇ ಸಮ ದೇವಸ್ಥಾನ ಅನ್ನೋದೇ ಸಮಾಜಕ್ಕೆ ಇರ್ತಕ್ಕಂಥ. ಯಾಕೆಂತಂದ್ರೆ ನೀವೊಬ್ಬ ಎಕ್ಸಾಮ್ ಬರಿಬೇಕಾದ್ರೂ ಹಾಲ್ ಟಿಕೆಟ್ ಅನ್ನು ಪೂಜೆ ಮಾಡಿಸ್ಕೊಳ್ತಾರೆ, ಅಥವಾ ಯಾವ್ದೋ ಒಂದು ಅಧಿಕಾರಿ ಒಬ್ಬ ಇಲ್ಲಿಂದ ಹೋಗ್ಬೇಕು ಅಂದ್ರೆ ದೇವಸ್ಥಾನಕ್ಕೆ ಬಂದು ನಮಸ್ಕಾರ ಮಾಡ್ಕೊಂಡು ಹೋಗ್ತಾರೆ.
ಹೌದು
ಒಂದು ಹುಟ್ಟುಹಬ್ಬ ಅಂದ್ರೂ ಕೂಡ ದೇವಸ್ಥಾನ ಬಂದು, ಅಂದ್ರೆ ಇದು ಸಾಮಾಜಿಕ ಕ್ಷೇತ್ರ ಬೇಕು ಹೊರತಾಗಿ ಧಾರ್ಮಿಕ ಕ್ಷೇತ್ರ ಅಂದ್ರೆ ಭಗವಂತ ಇದ್ದಾನೆ ಅನ್ನೋ ಉದ್ದೇಶಕ್ಕೆ ಇದು ಧಾರ್ಮಿಕ ಕ್ಷೇತ್ರ.
ಹೌದು,
ಆದ್ರೆ ಎಲ್ಲರೂ ಬಂದು ಹೋಗೋದ್ರಿಂದ ಇದೊಂದು ಸಾಮಾಜಿಕ ಕ್ಷೇತ್ರ.
ಸಾಮಾಜಿಕ ಕ್ಷೇತ್ರ. ವೀಕ್ಷಕರೇ, ನಾವು ಇವತ್ತು shimogaದ ಶ್ರೀ ಸ್ವಾಮಿ ವಿವೇಕಾನಂದ ಬಡಾವಣೆಯಲ್ಲಿರುವ ಶ್ರೀ ನಾಗಸುಬ್ರಹ್ಮಣ್ಯ ಕ್ಷೇತ್ರದ ಪ್ರಧಾನ ಅರ್ಚಕರಾದಂತಹ ಶ್ರೀ ಶಂ ಸಂದೇಶ ಉಪಾಧ್ಯ ಅವರ ಜೊತೆ ಮಾತಾಡಿ ಹಲವಾರು ವಿಷಯಗಳನ್ನು ತಿಳ್ಕೊಂಡಿದ್ವಿ. ವಿಶೇಷವಾಗಿ ನಾಗನ ಕ್ಷೇತ್ರ, ನಾಗದೇವರಿಗೆ ಸಂಬಂಧಪಟ್ಟಾಗೆ ಹಲವಾರು ಆ, ನಮ್ಮಲ್ಲಿ ಗೊಂದಲಗಳು ಇರೋದನ್ನ ಶ್ರೀ ಸಂದೇಶ ಉಪಾಧ್ಯಾಯರು ಇವತ್ತು ನಮ್ಮ ಹತ್ರ ಪರಿಹಾರ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ, ವೀಕ್ಷಕರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳು.
ನಿಮಗೂ ಧನ್ಯವಾದಗಳು,
ಉಪಾಧ್ಯಾಯರೇ, ಧನ್ಯವಾದಗಳು. ಈ ನಿಮ್ಮ ವೀಕ್ಷಕರೇ, ನಿಮ್ಮ ಸಹಕಾರ ನಮ್ಮ ಜೊತೆ ಇದೇ ರೀತಿ ಸದಾ ಇರಲಿ.
ವೀಕ್ಷಕರಿಗೂ ಧನ್ಯವಾದಗಳು.
ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮಗೆ ಸಹಕಾರವನ್ನು ಕೊಡಬೇಕು ಅಂತ ಈ ಸಂದರ್ಭ ವಿನಂತಿಸ್ತಾ ಶ್ರೀ ನಾಗ ಸುಬ್ರಹ್ಮಣ್ಯ ದೇವರಿಗೆ ಹಾಗೂ ಅರ್ಚಕರಿಗೆ ನಮಸ್ಕಾರಗಳನ್ನ ಮಾಡ್ತಾ ಇದ್ದೀವಿ. ಧನ್ಯವಾದಗಳು ಎಲ್ಲರಿಗೂ. ಧನ್ಯವಾದ.
Sahaja Sandarshana ಸಂದರ್ಶನಗಳಿಗಾಗಿ ಇರುವಂತಹ ವಿಶೇಷ ವಾಹಿನಿ.